ಟ್ರಾಫಿಕ್ ಪೊಲೀಸ್ ಸ್ಟಾಪ್ ಮಾಡಿದ್ದಾರೆ. Reason also I don't know. ಗಾಡಿ ನಿಲ್ಸಿದ್ರು ಅಂದ್ರೆ ಫೈನ್ ಬಿತ್ತು ಅಂತ. ಸರ್, ನಾವು ಲೈವ್ ವಿಡಿಯೋ ಮಾಡ್ಕೊಂಡ್ ಬರ್ತಾ ಇದೀವಿ. ಅವ್ರು ಏನ್ ಸ್ಪೀಡ್ ಹೇಳಿದ್ದಾರೆ ಅದನ್ನು ಮೇಂಟೈನ್ ಮಾಡ್ಕೊಂಡ್ ಬರ್ತಿದೀವಿ. ಒಂದು ಹಾರ್ಶ್ ಎಕ್ಸ್ಪೀರಿಯನ್ಸ್.
ಸ್ನೇಹಿತರೆ, ನಿಮ್ಮ
ರೋಹನ್, ನಿನಗೇನ್ ಅನಿಸ್ತು ರೋಹನ್?
ಅಲ್ಲ, ಹಂಗೆಲ್ಲ ಮಾಡಬಾರ್ದು.
ಶ್ರೀರಂಗನಾಥ ಸ್ವಾಮಿ ದೇವಸ್ಥಾನದಲ್ಲಿ ಇವರು ಹಾಗೆ ಇವರ ತಂದೆಯವರೇ ಪೂಜೆ ನಿರ್ವಹಣೆ ಮಾಡ್ಕೊಂಡು ಹೋಗ್ತಾ ಇರ್ತಾರೆ.
ಪಂಚರಂಗ ಏನಕ್ಕೆ ಅಂದ್ರೆ.
ಹೇಳು, ಸಾಯಬೇಕು ಅಂತ ದೇವರ ಮುಂದೆ ಇದ್ರೆ ದೇವಸ್ಥಾನದಲ್ಲಿ ಸಾವು ಸಿಗಲ್ಲ, ಮೋಕ್ಷ ಸಿಗುತ್ತೆ.
ಸಾಯ್ಬೇಕು.
ಶುಭ ಮುಂಜಾನೆ ಸ್ನೇಹಿತರೆ. ಬೆಳಬೆಳಗ್ಗೆನೆ ಸೂರ್ಯ ತಲೆ ಮೇಲೆ ಬಂದ್ಬಿಟ್ಟಿದ್ದಾನೆ. ಹೊರಟಿದೀವಿ ಒಂದು ಹೊಸ ಜರ್ನಿಗೆ, ಎಲ್ಲಿಗೆ ಅಂತ ಗೊತ್ತಾಗುತ್ತೆ. ರೋಹನ್ಗೆ ವೆಯ್ಟ್ ಮಾಡ್ತೀನಿ. ರೋಹನ್, ಓಕೆ ರೋಹನ್ ನೋಡಿ, ರೋಹನ್ ನಮ್ ರೋಹನ್ ಎಂಟ್ರಿ ಕೊಟ್ಟ.
ಹಾಯ್
ಏನ್ ಬ್ರೋ, ಬೆಳಗ್ಗೆ 5 ಗಂಟೆಗೆ ಬರ್ತೀನಿ ಅಂತ ಇಷ್ಟೊತ್ತು ಮಾಡಿದ್ಯಾ?
ಹೇಳಿ ಬ್ರೋ.
ಪಂಕ್ಚುಯಾಲಿಟಿನೇ ಇಲ್ವಲ್ಲ ಬ್ರೋ.
4 ಗಂಟೆಗೆ 5 ಸತಿ ಕಾಲ್ ಮಾಡಿದೀನಿ.
ಓಕೆ ಓಕೆ, ಫುಲ್ಲು ಜೋಶ್ ತುಂಬ ಇದೆ. ಬನ್ನಿ ಸ್ನೇಹಿತರೆ, ಹೊರಡೋಣ. ಹೊಸ ಕ್ಯಾಮ್ರಾ ಸೆಟಪ್ಪು, ಹೊಸ ಜೋಶು, ಅದೇ ಹಳೆ ಎರಡು ಮುಖಗಳು, Rohan and Prasanna. All set ready for a new trip. Journey ಸುಗಮವಾಗಿ ಸಾಗಲಿ ಅಂತ ಆಶೀರ್ವಾದ ಮಾಡಿ. ಬ್ಯಾಂಗ್ಳೂರು ನೈಸ್ ರೋಡ್ ಎಂಟ್ರಿ ಆಗ್ತಾ ಇದ್ದೀವಿ. ಗಾಡಿಲಿ ಫಾಸ್ಟ್ ಆಗಿದೆಯೋ ಇಲ್ವೋ ಗೊತ್ತಿಲ್ಲ ಅಂತ ರೋಹನ್ ಹೇಳ್ದ. ಬ್ರೋ, ಆ ಕಾರ್ ಗೇಟ್ ಕ್ಲೋಸ್ ಆಗೋದ್ರೊಳಗೆ ಹೋಗ್ಬೇಡ ಬ್ರೋ, ನಿಲ್ಸಲ್ಲೇ. ಪಾಪ ನೋಡಿ, ಬೆಳಗ್ಗೆನೆ ವೇಟ್ ಮಾಡ್ಕೊಂಡು ಟಿಕೆಟ್ ಕೊಡ್ರಿ ಅಂತ ಕೇಳೋಣ ಅನ್ಕೊಂಡಲ್ಲ, ಟಿಕೆಟೇ ಇಲ್ಲ.
ಕೆಳಗಡೆ ಹೋಗ್ಬೇಕಾ ಮೇಲೆ ಹೋಗ್ಬೇಕಾ?
ಫಾಸ್ಟ್ ಆಗಿ ಡೈರೆಕ್ಟ್ ಆಗಿ ಕಟ್ ಆಗ್ಬಿಡುತ್ತೆ. ಬೆಂಗಳೂರಿಗೆ ನೈಸ್ ರೋಡ್ ವರದಾನ ಅಂತಾನೆ ಹೇಳ್ಬೋದು. ಬಟ್ ಆದ್ರೆ ಈ ಪ್ರೈವೇಟ್ ನೈಸ್ ರೋಡ್ ಅಲ್ಲಿ ಈ ರೇಂಜ್ ಅಮೌಂಟ್ ಕಟ್ ಮಾಡ್ಕೊಂಡ್ರು ಕೂಡ ರೋಡ್ ಕನ್ಸ್ಟ್ರಕ್ಷನ್ ಕರೆಕ್ಟ್ ಆಗಿಲ್ಲ. ಏನಂತೀರ ರೋಹನ್?
ಇದು ನಮ್ ಬೆಂಗಳೂರ್ದಲ್ಲ, ನಮ್ ಇಂಡಿಯಾ ಹಣೆ ಬರೋಣ ಈ ತರ. ನಾವು ಬ್ರೋ ಮಲೇಷ್ಯಾ ರೋಡ್ಸ್ ಹೆಂಗಿತ್ತು ಬ್ರೋ?
ಸ್ನೇಹಿತರೆ, ಆಕ್ಚುಲಿ ನಾವು ಭಾರತಕ್ಕೆ ಅಥವಾ ಬೆಂಗಳೂರು ಪೀಪಲ್ಗೆ ಬೈತಾ ಇಲ್ಲ.
ಯಮ್ಮ
ನಾವು ಕಟ್ಟೋ ಟ್ಯಾಕ್ಸಿಗೆ ಎಷ್ಟು ಕಟ್ತೀವಿ ಗೊತ್ತಾ ರೋಹನ್? ಟ್ಯಾಕ್ಸು ಕಟ್ಟೋ ಟ್ಯಾಕ್ಸಿಗೆ ಅಮೂಲ್ಯವಾದ ಹಣ ಏನ್ ಕೊಡ್ತೀವಿ, ಅದಕ್ಕೆ ಒಳ್ಳೆ ಕ್ವಾಲಿಟಿಯ ರಸ್ತೆಗಳನ್ನ ಕೊಡ್ಬೋದು. ಕೊಡೋದ್ರಲ್ಲಿ ಸರ್ಕಾರ ವಿಫಲ ಆಗಿದೆ. ಪ್ರೈವೇಟ್ ಅವ್ರು ಕೊಡ್ತಾರೆ ಅಂತೇಳಿ ಇವ್ರು ಇಷ್ಟು ದುಡ್ಡು ಪೀಕ್ತಾರೆ, ದೋಚ್ತಾರೆ, ದರೋಡೆ ಮಾಡ್ತಾರೆ ಲೆಕ್ಕಾಚಾರವಾಗಿ ನೋಡಿದ್ರೆ. ಆದ್ರೆ ಪ್ರೈವೇಟ್ ರೋಡ್ಗಳು ಅಷ್ಟು ಕಷ್ಟ ಸ್ನೇಹಿತರೆ. ಅಂದ್ರೆ ಇದನ್ನ ಏನು ಕೇಳ್ತಿದೀನಿ ಅಂದ್ರೆ, ಮುಂದುವರೆದ ದೇಶಗಳಲ್ಲಿ ಸರ್ಕಾರಿ ರಸ್ತೆ ಯಾವ ಕ್ವಾಲಿಟಿನಲ್ಲಿದೆ, ಯಾವ ಗುಣಮಟ್ಟದಲ್ಲಿದೆ ಅಂದ್ರೆ, ನಮ್ಮ ಭಾರತದಲ್ಲಿ ಪ್ರೈವೇಟ್ ರಸ್ತೆ ಕೂಡ ಆ ಗುಣಮಟ್ಟದಲ್ಲಿ ಇಲ್ಲ. ಇದೊಂದು ಬೇಜಾರಷ್ಟೇ, ನೋವು. ಸ್ನೇಹಿತರೆ, ಏನ್ ಗೊತ್ತಾ, ಪ್ರತಿ ವಿಡಿಯೋದಲ್ಲೂ ಯೋಚನೆ ಮಾಡ್ತೀನಿ ವ್ಯವಸ್ಥೆ ಬಗ್ಗೆ ಮಾತಾಡಬಾರ್ದು ಮಾತಾಡಬಾರ್ದು ಅಂತ. ಆದ್ರೆ ನೋಡಿ, ಈ ತರ ದೊಡ್ಡ ದೊಡ್ಡ ಲಾರಿಗಳೆಲ್ಲ ಹೋಗ್ತಾ ಇದಾವಲ್ಲ, ಇವೆಲ್ಲ ಲೇನ್ ಡಿಸಿಪ್ಲಿನ್ ಅನ್ನೋದು ಫಾಲೋ ಮಾಡ್ಬಿಟ್ರೆ ಟ್ರಾಫಿಕ್ ಸಮಸ್ಯೆನೇ ಇರಲ್ಲ. ಆಕ್ಚುಲಿ ಪ್ರಾಪರ್ ಆಗಿ ಒಂದ್ ಗಾಡಿಯಿಂದ ಅಂದ್ರೆ ಒಂದು ಟ್ರಕ್ಕಿಂದ ಟ್ರಕ್ಕೇ ಹೋಗ್ಬೇಕು, ಕಾರಿಂದ ಕಾರೇ ಹೋಗ್ಬೇಕು, ಬೈಕ್ ಲೇನಲ್ಲಿ ಬೇರೆಯವ್ರು ಬರಬಾರ್ದು. ಈ ತರ ಕೆಲವು ವ್ಯವಸ್ಥೆಗಳನ್ನ ನಾವು ಅಂದ್ರೆ ಸತ್ಪ್ರಜೆಗಳು ನಾವು ಕೂಡ ಅರ್ಥ ಮಾಡ್ಕೋಬೇಕು.
ಆದ್ರೆ ಗೊತ್ತಿಲ್ಲ ಯಾಕೆ ನಾವು ಇಷ್ಟೆಲ್ಲ ಎಜುಕೇಟೆಡ್ ಪೀಪಲ್ ಆಗಿದ್ದೀವಿ, ಇಷ್ಟೆಲ್ಲ ನಾಲೆಡ್ಜ್ ಇದೆ, 2025ರಲ್ಲಿದ್ದೀವಿ, ಇವತ್ತಿನ ತನಕ ಯಾರೂ ಅರ್ಥ ಮಾಡ್ಕೊಂಡಿಲ್ಲ. ನೋಡಿ, ಗೌರ್ಮೆಂಟ್ ಬಸ್ಸು ಮಧ್ಯ ಭಾಗದಲ್ಲಿ ಹೋಗ್ತಾ ಇರುತ್ತೆ. ನೋಡಿ, ಇಲ್ಲೊಂದು ಲಾರಿ ರೈಟ್ ಸೈಡಲ್ಲಿ ಇರುತ್ತೆ. ಇಲ್ಲೇ ನೋಡೋ ರೋಹನ್, ಆ ಲಾರಿ ನೋಡಿ ಲೆಫ್ಟ್ ಸೈಡಲ್ಲಿ ಇದೆ. ಇಲ್ಲಿ ಆಕ್ಚುಲಿ ಡ್ರಿಫ್ಟ್ ಮಾಡ್ಕೊಂಡು ಹೋಗ್ಬೇಕು, ಆ ಕಡೆ ಈ ಕಡೆ ಆ ಕಡೆ ಈ ಕಡೆ. ಒಂದರಿಂದ ಒಂದು ಗಾಡಿಗಳು ಹೋಗ್ಬಿಟ್ರೆ ಸಮಸ್ಯೆನೇ ಇರಲ್ಲ. ಏನೋ ನೀನೇನಂತೀಯ ರೋಹನ್ ಇದಕ್ಕೆ?
ನಾವು ಮಲೇಷ್ಯಾದಲ್ಲಿ ಒಂದು ಕಾರ್ ಹೋಗೋ ಲೇನಲ್ಲಿ ನಾವು ಬೈಕ್ ನುಗ್ಗಿಸ್ಬಿಟ್ಟಿದ್ವಿ. ಹಿಂದೆಗಡೆ ಪೊಲೀಸ್ ಯಾವ ರೇಂಜಿಗೆ ಬಂದು ಹಾಕೊಂಡ್ರಂದ್ರೆ ನಮ್ನ, ನಾವು ಭಯನೇ ಪಡ್ಕೊಂಡ್ಬಿಟ್ಟಿದ್ವಿ, ನಮ್ದು TL GL visa cancel ಮಾಡಿ ಕಳಿಸ್ಬಿಡ್ತಾರೆ ಅಂತ.
ನೋಡಿ ಸ್ನೇಹಿತರೆ, ಇದು ನಮ್ಮ ದೇಶದ ಪ್ರಾಬ್ಲಮ್, ಲೇನ್ ಡಿಸಿಪ್ಲಿನ್ ಇಲ್ಲ. ನಾವೆಲ್ಲ ಹೋಗ್ಬೇಕು ಹೇಳ್ರೋಹನ್?
ಆಕ್ಚುಲಿ ಗ್ಯಾಸ್ ಇದ್ರವನು ಈ ಕಡೆ ಬರಂಗೇ ಇಲ್ಲ, ರೈಟ್ ಲೇನಲ್ಲಿ ಬರಂಗೇ ಇಲ್ಲ. ರೈಟ್ ಲೇನಲ್ಲಿ ಫುಲ್ ಫಾಸ್ಟ್ ಇದು.
ಆಕ್ಚುಲಿ ಇಂಡಿಯಾದಲ್ಲಿ ರೂಲ್ಸ್ಗಳು ಎಷ್ಟು ಪ್ರಾಬ್ಲಮ್ ಇದೆ ಅಂದ್ರೆ ಸ್ನೇಹಿತರೆ, ನನ್ನ ಪ್ರಕಾರ ಇದು ಡೇ ಟೈಮಲ್ಲಿ ಗ್ಯಾಸ್ ಗಾಡಿಗಳು ಓಡಾಡೋ ತರನೇ ಇಲ್ಲ ರೋಹನ್. ನೈಸ್ ರೋಡಿಂದ ಎಕ್ಸಿಟ್ ಆಗ್ತಾ ಇದೀವಿ.
ಬ್ರೋ ಇದನ್ನೇ ನಾನು ಅಲ್ಲಿ ಹೇಳಿದೆ, ನಾರ್ಮಲ್ ರೂಟಲ್ಲಿ ಹೋಗ್ಬಿಟ್ಟಿದ್ರೆ ಒಂದು 10 ನಿಮಿಷ ಜಾಸ್ತಿ ತೊಗೊಬೋದಾ, ಒಂದು 20 ನಿಮಿಷ ಜಾಸ್ತಿ ತೊಗೊಬೋದಾಯ್ತು.
10 ನಿಮಿಷ ಅರ್ಧ ಗಂಟೆ ಜಾಸ್ತಿ ತಗೊಳ್ಳೋದು. ಒಬ್ಬ great person once told time is money bro ಅಂತ.
ಏನಂತ
The same person ಈಗ ಹೇಳ್ತಾ ಇದ್ದಾನೆ 20 ನಿಮಿಷ ಉಳಿಸ್ಬಿಡ್ತಿದ್ದೆ, 30 ನಿಮಿಷ ಉಳಿಸ್ಬಿಡ್ತಿದ್ದೆ, ಹೊರಟಿರೋದೇ ಲೇಟು.
time ಅಲ್ಲ
ನಮ್ಮ ಜರ್ನಿ ಸಾಗ್ತಾ ಇದೆ. ನಾವೀಗ ಮೈಸೂರು ರೋಡ್ ಟೋಲ್ ಹತ್ರ ಬಂದಿದೀವಿ, ಎಕ್ಸ್ಪ್ರೆಸ್ ರೋಡ್ ಟೋಲ್. ನಾವು ಟೋಲ್ ಕ್ರಾಸ್ ಮಾಡ್ಬಿಡ್ತೀವಿ. ಮೇಡಮ್ ಯಾಕೋ ಬಂದು ಅಡ್ಡನೆ ನಿಂತ್ಬಿಟ್ಟಿದ್ದಾರೆ. ಮೇಡಮ್ ನಮಸ್ಕಾರ, ಎಷ್ಟು ಮೇಡಮ್ ಮೈಸೂರಿಗೆ?
ಸರ್, ಮೈಸೂರಿಗಲ್ಲ, ಇಲ್ಲಿಂದ 65 ಕಿಲೋಮೀಟ್ರಿಗೆ 170.
ಹೌದಾ, 65 ಕಿಲೋಮೀಟರ್ಗೆ ಏನು ಸಿಗುತ್ತೆ?
ಸರ್, ನೆಕ್ಸ್ಟ್ ಟೋಲ್ ಅಟೆಂಡ್ ಆದ್ರೆ ಅಲ್ಲೂ ಪೇ ಮಾಡ್ಕೊಬೇಕು.
ಅಲ್ಲಿಂದ ಅಲ್ಲಿಗೆ ಎಷ್ಟು
ಅಲ್ಲಿಂದ 160.
ಟೋಟಲ್? ಸ್ನೇಹಿತರೆ, ನೀವು ಆರಾಮಾಗಿ ಕೆಂಪು ರಥ ಹತ್ಕೊಂಡು ಬಸ್ಸಲ್ಲಿ ಹೋಗ್ಬಿಡ್ಬೋದು, ಆಯ್ತಾ? ಇವರು ಭಾಗ್ಯಲಕ್ಷ್ಮಿಗಳು. ನೀವು ಅಂದ್ರೆ ಹೆಣ್ಮಕ್ಳಾಗಿದ್ರೆ ಗೌರ್ಮೆಂಟ್ ಪ್ರಕಾರ ಫ್ರೀಯಾಗೇ ಹೋಗ್ಬಿಡ್ಬೋದು. ಕಾರಲ್ಲಿ ಕುತ್ಕೊಂಡು 300 ರಿಂದ 400 ರೂಪಾಯಿ ಕಟ್ಟಬೇಕು.
ನೋಡಿ, ಹತ್ರ ಗೌರ್ಮೆಂಟ್ ಆಫ್ ಕರ್ನಾಟಕ ಬಂದ್ರೆ free.
ಏ follow that car bro, ಆ ಕಾರ್ ಫಾಲೋ ಮಾಡು.
ಆನ್ ಅಲ್ಲಿ ಇನ್ನೊಂದು ಗೊತ್ತಾ ಬ್ರೋ, ಆನ್ ಡ್ಯೂಟಿ ಅಂತ ಹಾಕೊಂಡ್ರು ಫ್ರೀ. ಅಲ್ಲ ಬ್ರೋ, ನನ್ಗೊಂದು ಅರ್ಥ ಆಗ್ತಾ ಇಲ್ಲ. ಈಗ ಸ್ಯಾಲ್ರಿ ತಗೊಂಡ್ರು ಟ್ಯಾಕ್ಸ್ ಕಟ್ ಮಾಡ್ಕೊಂತಾರೆ, ಕಾರ್ ತಗೊಂಡ್ರು ಟ್ಯಾಕ್ಸ್ ಕಟ್ ಮಾಡ್ಕೊಂತಾರೆ, ಅದ್ರಲ್ಲೂ ಒಂದು ರೋಡ್ ಟ್ಯಾಕ್ಸ್ ಬೇರೆ ಒಂದು ಎಕ್ಸ್ಟ್ರಾ ಕಟ್ ಮಾಡ್ಕೊಂತಾರೆ.
ಹೇಳು ಬ್ರೋ. ಒಳ್ಳೆ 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 ಶಬಾಷ್ ಶಬಾಷ್ ಶಬಾಷ್,
ಅದ್ರಲ್ಲಿ ಈ ತರ ನಾರ್ಮಲ್ ಆಗಿ ಒಂದು ಟೋಲ್ ಫ್ರೀ ಆಗಿ ಕೊಡಲ್ಲ ಅಂದ್ರೆ,
ಒಳ್ಳೆ ಟಾಪಿಕ್ ಬಂದಿದ್ಯಾ ರೋಹನ್. ನಾನೊಂದು
ಅಲ್ಲ ಈ ರೋಡಲ್ಲಿ ಏನ್ ಸ್ಪೆಷಾಲಿಟಿ ಇದೆ ಅಂದ್ಬಿಟ್ಟು ಇಷ್ಟೊಂದು ತಗೊಂತಾ ಇದಾರೆ ಅಂತ ನನಗಂತೂ ಗೊತ್ತಾಗ್ತಾ ಇಲ್ಲ.
ಬ್ರೋ, ಇದು ಆಕ್ಚುಲಿ ನಮಗೆ ಎಕ್ಸ್ಪ್ರೆಸ್ ಹೈವೇ ಇದೇನ್ ಗೊತ್ತಾ ರೋಹನ್, ಪೊಲಿಟಿಕಲ್ ಅಜೆಂಡಾ. ಪೊಲಿಟಿಕಲ್ ಅಜೆಂಡಾ ಅಂದ್ರೆ ನಾವು ಈ ರೋಡ್ ಮಾಡಿದ್ವಿ, ಈ ತರ ರೋಡ್ ಮಾಡಿದ್ವಿ, ಎಕ್ಸ್ಪ್ರೆಸ್ ಹೈವೇ ಮಾಡಿದ್ವಿ. ಹೌದು ಸಾರ್,
ಅಲ್ಲ ಗುರು, ಅಲ್ಲ ರೋಡ್ ಏನು ಅವನ್ ಜೇಬಿಂದ ತಗೊಂಬಂದ್ ಹಾಕ್ತಾ ಇದಾನೆ.
ಹೌದು ಬ್ರೋ, ಅದೇ ಹೇಳ್ತೀನಿ. ಹೌದು ಸಾರ್, ರೋಡ್ ಮಾಡಿದೀರಾ ಇಲ್ಲ ಅಂತ ಹೇಳ್ತಾ ಇಲ್ಲ. ಆದ್ರೆ ನಮ್ಮ ಜೇಬಿನಿಂದ ಬಂದಿದೆ ಅಲ್ವಾ ದುಡ್ಡು, ಟ್ಯಾಕ್ಸ್ ಹಣ, ಅದರಿಂದನೇ ರೋಡ್ ಮಾಡಿ, ರೋಡ್ ಮಾಡಿದ ನಂತರನೂ ಟ್ಯಾಕ್ಸ್ ಕಿತ್ಕೊಂತ ಇದೀರಾ, ಟೋಲ್ ಟ್ಯಾಕ್ಸ್. ನೋಡಿ ರೋಹನ್, ಇಷ್ಟು ವಿಶಾಲವಾಗಿ ಕಾರಲ್ಲಿ ಓಡಾಡೋರಿಗೆ ಬಿಟ್ಬಿಟ್ಟು ನೋಡಿ ಸ್ನೇಹಿತರೆ, ಒಂದು ಸಣ್ಣ ರೋಡು ಅಲ್ಲಿದೆ ಅಲ್ವಾ, ಆ ಕಡೆಯಿಂದ ಬರಬೇಕು ಬೈಕ್ ಅವರು, ಎಷ್ಟು ಕಷ್ಟ ಆಗತ್ತೆ ಗೊತ್ತಾ? ನಾನು ಅನುಭವಿಸಿದ್ದೀನಿ, ತುಂಬಾ ನೋವಾಗಿದೆ. ಅದಕ್ಕೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ಕೊಂಡು ಈ ಇಷ್ಟು ದೊಡ್ಡ ರೋಡಲ್ಲಿ ಎಲ್ಲೋ ಒಂದು ಸೈಡಲ್ಲಿ ಬಡಪಾಯಿ ಹೋಗ್ತೀವಿ ನಾವು ಬೈಕಲ್ಲಿ, ಯಾಕೆ ತೊಂದರೆ ಕೊಡ್ತೀರಾ ನಮಗೆ? ಸೊ ಟ್ರಾಫಿಕ್ ಪೊಲೀಸ್ ಸ್ಟಾಪ್ ಮಾಡಿದ್ದಾರೆ ನೋಡಿ, ನೋಡ್ಬೋದು. ನಾನು ನೋಡ್ಕೊತೀನಿ ಏನಕ್ಕೆ ಸ್ಟಾಪ್ ಮಾಡಿದ್ದಾರೆ ಅಂತ ಗೊತ್ತಿಲ್ಲ. Reason also I don't know what is the reason ಅಂತ. ಇಳಿತಿದೀವಿ ನಾವೆಲ್ಲ ಪ್ರಾಪರ್ ಆಗಿ ಎಲ್ಲ ಫಾಲೋ ಮಾಡಿ ಸೀಟ್ ಬೆಲ್ಟ್ ಹಾಕೊಂಡು ಫಾಲೋ ಮಾಡಿದೀವಿ. ಚೆಕ್ ಮಾಡ್ತಾ ಇದಾರೆ ಫುಲ್ಲು. ನಮ್ಮ ಟ್ರಾಫಿಕ್ ಪೊಲೀಸ್ ಎಲ್ಲ ಅಪ್ಡೇಟ್ ಆಗಿಬಿಟ್ಟಿದ್ದಾರೆ. ಲೇಟ್ ಗೀಟ್ ಏನೋ ಅದು ಒಂದು ಮಾತ್ರ ನಿಜ ಸ್ನೇಹಿತರೆ, ನಮ್ಮ ಇಂಡಿಯಾದಲ್ಲಿ ಅದರಲ್ಲೂ ನಮ್ಮ ಕರ್ನಾಟಕದಲ್ಲಿ ಏನು ಅಂದ್ರೆ ಗಾಡಿ ನಿಲ್ಸಿದ್ರು ಅಂದ್ರೆ ಫೈನ್ ಬಿತ್ತು ಅಂತ. ಇವತ್ತು ನೋಡೋಣ ಏನಾಗತ್ತೆ ಅಂತೇಳಿ. ಕಮಲ್ ಪಂತ್ ಸರ್ ನೋಡ್ತಾ ಇದ್ದೀರಾ ನೋಡಿ, ನೆಕ್ಸ್ಟ್ ಏನಾಗುತ್ತೆ ಅಂತ. ಏನಂತ ಬ್ರೋ?
ಆ ಸ್ಪೀಡ್ ಚೆಕ್ ಮಾಡ್ತಾರೆ, ಚೆಕ್
ಚೆಕ್ ಮಾಡಿ ಸರ್, ಚೆಕ್ ಮಾಡಿ ಸರ್. ನಾವು ಲೈವ್ ವಿಡಿಯೋ ಮಾಡ್ಕೊಂಡ್ ಬರ್ತಾ ಇದೀವಿ. ಅವ್ರು ಏನ್ ಸ್ಪೀಡ್ ಹೇಳಿದ್ದಾರೆ ಅದನ್ನು ಮೇಂಟೈನ್ ಮಾಡ್ಕೊಂಡ್ ಬರ್ತಿದೀವಿ.
ಒಳ್ಳೇದು.
ಇಲ್ಲ ನಿಮ್ ಡ್ಯೂಟಿ ನೀವು ಮಾಡ್ತಿದ್ದೀರಾ ಸರ್.
ಕೇಸ್ ಇಲ್ಲ ಅಂದ್ರೆ ಏನಿಲ್ಲ.
ಇಷ್ಟು ಬಿಸಿಲಲ್ಲಿ ನಿಂತ್ಕೊಂಡು ಡ್ಯೂಟಿ ಮಾಡೋದು ಅಂದ್ರೆ ತಮಾಷೆ ಕೆಲಸ ಅಲ್ಲ ಖಂಡಿತ. ಅದಕ್ಕೆ ಹ್ಯಾಟ್ಸ್ ಆಫ್ ಆಕ್ಚುಲಿ.
ಸ್ಪೀಡ್ ಇಲ್ಲ ಅಂದ್ರೆ
ಸರ್ ಏನ್ ಗೊತ್ತಾ, ನಾವು ಕೂಡ ವಿಡಿಯೋ ಮಾಡ್ತಾ ಇರ್ತೀವಿ, ಲಾಗ್ ಮಾಡ್ತಾ ಇರ್ತೀವಿ, ನಾವು ಇನ್ನೊಬ್ರಿಗೆ ಮಾದರಿ ಆಗ್ಬೇಕು.
ಗಾಡಿ ಒಳ್ಳೆ ಸರ್, ಅವೇರ್ನೆಸ್ ಮಾಡೋದು.
ಏನ್ ಗೊತ್ತಾ ಸರ್, ದೂರದಿಂದ ಬರ್ತೀವಲ್ವಾ, ಆಕ್ಚುಲಿ ಇದು 100 ಕಿಲೋಮೀಟರ್ ಸ್ಪೀಡ್ ಇರುತ್ತೆ. ನೀವು ಬರೋದೇ ಗೊತ್ತಾಗಲ್ಲ, ಯಾಕೆಂದ್ರೆ ವೈಟ್ ಕಾಸ್ಟ್ಯೂಮ್ ಹಾಕಿರ್ತೀರಾ. ನಮಗೆ ಅವು ಇನ್ಸೈಡ್ ಇಂದ ಸಿಕ್ಕಾಪಟ್ಟೆ ಬ್ಲೀಚ್ ಇರುತ್ತೆ.
ಬಿಸಿಲಲ್ಲಿ ಬೇರೆ ಇರ್ತೀರಾ.
ಇಲ್ಲ, ಅದಕ್ಕೆ ಹೈಟಲ್ಲಿ ನಿಂತಿದ್ದೀವಿ, ಸ್ವಲ್ಪ ಹೈಟ್ ಪ್ರದೇಶದಲ್ಲಿ ನಿಂತಿದ್ದೀವಿ.
ದಯವಿಟ್ಟು ನೀವೇನು ಅಂದ್ರೆ ಒಂದು ಇದು ಗ್ಲೋಬ್ ಬರುತ್ತೆ ನೋಡಿ, ಒಂದು ಸ್ಟಿಕ್ ಬರುತ್ತೆ, ಅದೇನೋ ಅಂದ್ರೆ ರಿಫ್ಲೆಕ್ಷನ್ ಸ್ಟಿಕ್ ಇರುತ್ತಲ್ಲ, ಅದನ್ನ ಯೂಸ್ ಮಾಡ್ಬಿಟ್ರೆ ಅಲ್ಲ ಸೀರಿಯಸ್ಲಿ ಅದು ಯೂಸ್ ಮಾಡಿದ್ರೆ ತುಂಬಾ helpful.
ಅಲ್ಲ, ಇದು ಡೇ ಟೈಮ್ ಕಾಣೋದಲ್ಲ ರಿಫ್ಲೆಕ್ಟ್ ಅದು.
But thank you sir.
ಇರೋದ್ರಿಂದ
But ನಮ್ ಕಡೆಯಿಂದ ಒಂದ್ ರೆಸ್ಪೆಕ್ಟ್ ಏನು ಅಂದ್ರೆ ಸರ್, ಹಾನೆಸ್ಟ್ ಆಗಿ ನೋಡಿ, ಇಷ್ಟು ಬಿಸಿಲಲ್ಲಿ ಡ್ಯೂಟಿ ಮಾಡ್ತಿದ್ದೀರಾ, ದಯವಿಟ್ಟು ಆನೆಸ್ಟ್ ಆಗಿ ಡ್ಯೂಟಿ ಮಾಡಿ ಸರ್.
ಅಲ್ಲ, ನೀವೇನ್ ಗೊತ್ತಾ ಸರ್, ಸದ್ಯ
ಯಾಕೆ ಅಂದ್ರೆ ನಿಮಗೂ ಗೊತ್ತಿದೆ
ಇಲ್ಲ, ನಾವು ನಿಜವಾಗ್ಲೂ ಡೈಲಿ ನಮ್ಗೆ ಒಂದು ಸಬ್ ಇನ್ಸ್ಪೆಕ್ಟರ್ 50 ಕೇಸ್ ಹಾಕೋದು, ಸ್ಪೀಡ್ ಕೇಸ್ ಹಾಕ್ಬೇಕು, ಟಾರ್ಗೆಟ್ ಹಾಕ್ಲೇಬೇಕಂತ
ಸರ್. ಅಲ್ಲ ನೋಡಿ, ಹಾಕ್ಲೇಬೇಕು ಅಂತ ಹಾಕ್ಬೇಡಿ. ಮಂಡ್ಯ ಪೊಲೀಸರು ಅದೇ ಹೇಳ್ತಾರಲ್ಲ, ಮಂಡ್ಯದ ಗಂಡು ಬೆಂಕಿ ಚೆಂಡು ಅಂತೇಳಿ ಬಿಸಿಲಲ್ಲಿ ನಿಂತ್ಕೊಂಡು ಡ್ಯೂಟಿ ಮಾಡ್ತಾ ಇದಾರೆ.
ಕೆಲಸ ಮಾಡ್ಬೇಕಲ್ಲ ಸರ್.
ನಾವೊಂದು ಹ್ಯಾಟ್ಸ್ ಆಫ್ ಹೇಳ್ಕೊಂಡು ನಮ್ಮ ಜರ್ನಿ ನಾವು ಮೈಸೂರಿಗೆ ಕಂಟಿನ್ಯೂ ಮಾಡ್ತಿದೀವಿ.
ಬಟ್ ಅವ್ರಿಲ್ಲಿ ಒಂದೇನ್ ತಪ್ಪು ಮಾಡಿದ್ರು ಅಂದ್ರೆ, ತುಂಬಾ ಹತ್ರಕ್ ಬಂದಾಗ ಕೈ ಹಾಕಿದ್ರು. ಅಷ್ಟು ಹತ್ರದಲ್ಲಿ ನಿಲ್ಸಕ್ಕೆ ಎಷ್ಟು ಕಷ್ಟ ಆಗುತ್ತೆ ಗೊತ್ತಾ?
ಆಕ್ಚುಲಿ ನ್ಯಾಷನಲ್ ಹೈವೇನಲ್ಲಿ 100 ಕಿಲೋಮೀಟರ್ ಸ್ಪೀಡ್ ಲಿಮಿಟ್ ಇರುವಾಗ ಒಬ್ಬ ಪರ್ಸನ್ ಕಾರ್ ಮುಂದೆ ಬಂದು ನಿಂತ್ಕೊಳ್ಳಿ ಅಂತ ಅಂದ್ರೆ ಏನಾಗುತ್ತೆ ಅಂತ ನೀವು ಯೋಚನೆ ಮಾಡ್ಬೋದು. ಆಕ್ಸಿಡೆಂಟ್ ಕೂಡ ಆಗ್ಬೋದು. ದಯವಿಟ್ಟು ಪ್ರತಿಯೊಬ್ರು ಇದನ್ನ ಅರ್ಥ ಮಾಡ್ಕೋಬೇಕು. ಪೊಲೀಸರು ಅಷ್ಟೇ, ಸಾರ್ವಜನಿಕರು ಅಷ್ಟೇ ಅರ್ಥ ಮಾಡ್ಕೋಬೇಕು. ನಾವು ಆಕ್ಚುಲಿ ನೋಡಿ ಯಾವ ತರ ಗಾಡಿ ನಿಲ್ಸಿ ಚೆಕ್ ಮಾಡ್ತಾ ಇದಾರೆ ನೋಡಿ. ಈಗ ಫಾಸ್ಟ್ ಆಗಿ ಈ ತರದೆಲ್ಲ ಪ್ರಾಪರ್ ಆಗಿದೆ ತಾನೆ.
ಹಾ.
ಏನ್ ಮಾಡ್ಬಿಡ್ಬೇಕು ಗೊತ್ತಾ, ಗಾಡಿ ಡಾಕ್ಯುಮೆಂಟ್ ಕರೆಕ್ಟ್ ಆಗಿಲ್ಲ, ಇನ್ಶೂರೆನ್ಸ್ ಇಲ್ಲ ಅಂದ್ರೆ ಫಾಸ್ಟ್ ಆಗಿದ್ದ ಅಲ್ಲಿ ಎಂಟ್ರಿನೇ ಕೊಡಬಾರ್ದು.
ಎಂಟ್ರಿನೇ ಕೊಡಬಾರದು, ಹೌದು.
ಬೆಸ್ಟ್ ಇವ್ರು ಯಾಕೆ ಇಲ್ಲಿ ನಿಂತ್ಕೊಂಡು ಡಾಕ್ಯುಮೆಂಟ್ ಚೆಕ್ ಮಾಡ್ಬೇಕು ಸರ್, ಅದಿದ್ಯಾ ಇದಿದ್ಯಾ ಇದಿದ್ಯಾ ಅದಿದ್ಯಾ ಅಂತ.
ಅಲ್ಲಿಗ ಅವ್ರು ಏನಕ್ ನಿಲ್ಸಿದ್ದಂದ್ರೆ, ನಮ್ ಕಾರಲ್ಲಿ ಏನಾದ್ರು ಕೇಸ್ ಇದ್ಯಾ ಅಂತ ನೋಡಕ್ಕೆ ನಿಲ್ಸಿದ್ರಂತ. ಅದ್ ಎಷ್ಟು ಸರಿ ಸ್ನೇಹಿತರೆ, ನೀವ್ ಹೇಳಿ.
ಸ್ನೇಹಿತರೆ, ಕಾರ್ ಮೇಲೆ ಕೇಸ್ ಇದ್ರೆ ಡೈರೆಕ್ಟ್ ಆಗಿ ಮನೆಗೆ ಕಳಿಸ್ಬೋದಲ್ವಾ ಚಲನ್ನ.
ರೋಡ್ ಮಧ್ಯದಲ್ಲಿ ನಿಲ್ಸಿ ಏನೋ ನ್ಯೂಸೆನ್ಸ್ ಕ್ರಿಯೇಟ್ ಆಗುತ್ತೆ ತಾನೆ ಅದು.
ರೋಹನ್, ನಾನು ಹೇಳ್ತೀನಿ ಕೇಳು, ಅದೆಲ್ಲ ಸುಳ್ಳು. ನನಗೆ ಆಗಿರೋ ಪರ್ಸನಲ್ ಅನುಭವಗಳು ಏನ್ ಗೊತ್ತಾ, ಈಗ ಕ್ಯಾಮ್ರಾ ಇದೆ, ಇವಾಗ ಎಲ್ಲ ಚೆನ್ನಾಗೇ ಇರತ್ತೆ. ಪರ್ಸನಲ್ ಅನುಭವ ಏನ್ ಗೊತ್ತಾ ರೋಹನ್, ಗಾಡಿ ನಿಲ್ಸಿದ್ರೆ ಕೇಸ್ ಹಾಕ್ತಾರೆ ರೋಹನ್.
ಗಾಡಿ ನಿಲ್ಸಿದ್ರೆ ಕೇಸ್ ಹಾಕ್ತಾರೆ.
ಹಾಕ್ಲೇಬೇಕು.
ಇಲ್ಲಾಂದ್ರೆ ಏನ್ ಮಾಡ್ತಾರೆ ಗೊತ್ತಾ, ಹಳೇದು ಅದಿದೆ ಇದಿದೆ ಕಟ್ಟೋಗಿ. ಒಟ್ಟಿನಲ್ಲಿ ಅವ್ರಿಗೆ ಏನ್ ಗೊತ್ತಾ, ಅವ್ರು ಹೇಳಿದ್ರು ಪಾಪ ಅವರೇ ಬಾಯ್ಬಿಟ್ಟು, ನಮ್ ಸಬ್ ಇನ್ಸ್ಪೆಕ್ಟರ್ ಹೇಳ್ಬಿಟ್ಟಿದ್ದಾರೆ ದಿನಕ್ಕೆ 50 ಕೇಸ್ ಹಾಕ್ಲೇಬೇಕು ಅಂತ. ನನ್ನ ರಿಕ್ವೆಸ್ಟ್ ಏನು ಅಂದ್ರೆ 50 ಕೇಸ್ ಹಾಕ್ಲೇಬೇಕು ಅಂತ ಡ್ಯೂಟಿ ಮಾಡಬೇಡಿ, ಆದರೆ ಟ್ರಾಫಿಕ್ ರೂಲ್ಸ್ ಬ್ರೇಕ್ ಆಗ್ತಿದೆ ಇಂಥದನ್ನೆಲ್ಲ ತಡೆಯೋದಕ್ಕೋಸ್ಕರ ಡ್ಯೂಟಿ ಮಾಡಿ. Thank you. Hotel Amaravati ಅನ್ನೋ ಪ್ಲೇಸಿಗೆ ಬ್ರೇಕ್ಫಾಸ್ಟ್ ಮಾಡಕ್ ಬಂದಿದೀವಿ. ರೋಹನ್ದು ಮೈಕ್ ಆಫ್ ಆಗ್ಬಿಟ್ಟಿದೆ, ಮ್ಯೂಟ್ ಅಲ್ಲಿರೋ, ಮಾತೇ ಆಡಬೇಡ. ಈಗ ಬ್ರೇಕ್ಫಾಸ್ಟ್ ಮಾಡಬೇಕು, ಟೈಮ್ ಆಗೋಗ್ಬಿಟ್ಟಿದೆ, ಬ್ರೇಕ್ಫಾಸ್ಟ್ ಟೈಮ್ ಮಿತಿ ಮೀರಿ ಹೋಗ್ಬಿಟ್ಟಿದೆ, ತುಂಬಾ ಹೊಟ್ಟೆ ಹಸಿತಿದೆ. ಸರ್ ನೀವು ಎಕ್ಸ್ ಆರ್ಮಿನ ಹೇಗೆ?
Ex army.
ಹಾ ಅಲ್ಲಲ್ಲ ಕೇಳ್ತಾ ಇದೀವಿ ಅವರಿಗೆ, ಎಲ್ಲ ಯೂನಿಫಾರ್ಮ್ ಗಿನಿಫಾರ್ಮ್ ಎಲ್ಲ ಪ್ರಾಪರ್ ಆಗಿ ಹಾಕೊಂಡಿದ್ದೀರಲ್ಲ, ಏನೋ ಒಂದು ಎಮರ್ಜೆನ್ಸಿ ಬಂದ್ಬಿಡ್ತು, ಯಾರೋ ಗನ್ ಹಿಡ್ಕೊಂಡು ಯಾರೋ ಬಂದ್ಬಿಟ್ರು, ಹೆಂಗೆ
ಹಾಂ, ಹೌದು ಸರ್. ಹಾಂ ಹಾಂ,
ಏನ್ ಮಾಡ್ತೀರಾ?
ನೀವು ಪ್ರೊಟೆಕ್ಟ್ ಮಾಡ್ತೀರಾ ಅಂತ?
ಆಗ ನಾವು ಫಾಲೋ ಮಾಡಬೇಕು.
ಹೆಂಗೆ ಅಲ್ಲ ಇಟ್ಕೋಬೇಕಲ್ಲ ನೀವು, ಗನ್ ಮ್ಯಾನ್ ಗಿನ್ ಮ್ಯಾನ್ ಇಟ್ಕೋಬೇಕು, ಇಟ್ಕೋಬೇಕು ಸರ್.
ಹೆಂಗೆ ಮಾಡ್ರು ಅಟ್ಯಾಕ್ ಆದಾಗ. ಇಲ್ಲಿ ಯಾರು ಗನ್ ಮ್ಯಾನ್ ಇಟ್ಕೊಂಡಿಲ್ಲ ಸರ್.
ಮೊನ್ನೆ ನೋಡಿ ಬೀದರಲ್ಲಿ ಶೂಟ್ಔಟ್ ಆಗ್ಬಿಟ್ಟಿದೆ.
ಹೌದು.
ಹೋಟೆಲ್ ಅಮರಾವತಿ ಎಂಟ್ರಿ ಕೊಡ್ತಿದೀವಿ, ಬನ್ನಿ. ಎಲ್ಲಿ ಕೊಡೋಣ ಬ್ರೋ? ಆ ಕಡೆ ಸಿಟ್ ಮಾಡೋಣ, ಇಲ್ಲೇ ಕೊಡೋಣ. ಹೇಗಿದೆ ರೋಹನ್ ಬ್ರೇಕ್ಫಾಸ್ಟು?
ಸಕ್ಕತ್ತಾಗಿದೆ.
ಬೇಗ ಬೇಗ ಯಾವ ಮಾಡ್ಬೇಕಪ್ಪ. ಸೊ ಬನ್ನಿ ಸ್ನೇಹಿತರೆ, ಬ್ರೇಕ್ಫಾಸ್ಟ್ ಯಾವ ಮಾಡೋಣ. ಸೊ ಸ್ಪೆಷಲ್ ಮಸಾಲೆ ದೋಸೆ. ಆಹಾ, ಮಸಾಲ ದೋಸೆ ಪ್ರಿಯರೇ ನೋಡ್ಕೊಳ್ಳಿ, ನೋಡೋಕ್ ಮಾತ್ರ ಸಖತ್ತಾಗಿದೆ. ಈಜಿಪ್ಟ್ನ ಪಿರಮಿಡ್ ತರ ಕಾಣುತ್ತಾ ಇದೆ ನನಗೆ. ನೈಸ್ ಬ್ರೋ, ಚೆನ್ನಾಗಿದೆ. ಸೊ ಸ್ನೇಹಿತರೆ, ಶ್ರೀರಂಗಪಟ್ಟಣದ ಕಡೆ ನಮ್ಮ ಪ್ರಯಾಣ ಸ್ಟಾರ್ಟ್ ಆಗಿದೆ. ರೋಹನ್ಗೋಸ್ಕರ ಎಷ್ಟೋ ತನಕ ವೆಯ್ಟ್ ಮಾಡ್ತಿದ್ದೆ, ಬ್ರೇಕ್ಫಾಸ್ಟ್ ಅಂತೂ ಮುಗಿಸ್ಕೊಂಡ್ವಿ. Come on bro, let's go let's go, time ಆಯ್ತು, ಬೇಗ ಬೇಗ ಹೋಗ್ಬೇಕು, ಆಲ್ರೆಡಿ ಲೇಟ್ ಆಗ್ಬಿಟ್ಟಿದೀವಿ, let's go.
ಹಲೋ,
ನಾವಿನ್ನೂ ಶ್ರೀರಂಗಪಟ್ಟಣ ತಲುಪಿಲ್ಲ ನೋಡಿ. ಆಲ್ರೆಡಿ ರೋಹನ್ ಏನೋ ಅರ್ಜೆಂಟ್ ವರ್ಕ್ ಬಂತು ಅಂತ ಹೇಳಿ ಕುತ್ಕೊಂಡಿದ್ದಾನೆ ನೋಡಿ. ನಮ್ಮ ಜರ್ನಿ ಈ ತರ ಇರುತ್ತೆ ಆಕ್ಚುಲಿ. ನೋಡಿ ಅವ್ನು ಹಿಂದ್ಗಡೆ ಸೀಟಲ್ಲಿ ಕುತ್ಕೊಂಡಿದ್ದಾನೆ. ಇಷ್ಟೇ ಜೀವನ. ಅದೇನೋ ಅಂತಾರಲ್ಲ, ಪಾಪಿ ಸಮುದ್ರಕ್ಕೆ ಹೋದ್ರು ಮೊಣಕಾಲುದ್ದ ನೀರು ಅಂತ. ಏನ್ ರೋಹನ್, ಈ ವರ್ಕ್ ಅನ್ನೋದು ದೇವರಾಣೆ ಬಿಡಲ್ಲ.
ಹಂಗೆ ಆಗಿದೆ ಇವಾಗ ಕಥೆ.
ಈಗ ಇವನ್ ಪಾಪಿ ಆಗಿದ್ದಾನೆ ಆಕ್ಚುಲಿ. ಮಾಡು ಮಾಡು, ಕೆಲಸ ಮಾಡು.
ಸ್ನೇಹಿತರೆ ನೋಡಿ, ಪ್ರಸನ್ನ ಡ್ರೈವರ್ ಮಾಡ್ಬಿಟ್ಟಿದೀವಿ. ನನ್ನ ಬ್ಯಾಕ್ ಸೀಟ್ ಅಲ್ಲಿ
ಸೊ ಸ್ನೇಹಿತರೆ, ನಂದು ಫಸ್ಟ್ ಟೈಮ್ ಡ್ರೈವಿಂಗ್ ಮಾಡ್ತಾ ಇರೋದು ನಾನು ಈ ರೋಡಲ್ಲಿ.
ಇನ್ನೊಂದು ಟೋಲ್ ಬರ್ತಾ ಇದೆ ನೋಡಿ. ಅಲ್ಲಿ 170 ರುಪೀಸ್ ಕಟ್ ಮಾಡಿಸ್ಕೊಂಡ್ರು, ಇಲ್ಲೂ ಅಷ್ಟೇ ಕಟ್ ಆಗುತ್ತೆ ಅಂತೆ.
ಮೇಡಮ್, ಮೈಸೂರಿಗೆ ಹೋಗ್ತಾ ಇಲ್ಲ, ಇಲ್ಲೇ ಎಕ್ಸಿಟ್ ಆಗ್ಬೇಕು.
ಸರ್, ಹಿಂದೆ ಹೋಗಿ ಸರ್ವಿಸ್ ರೋಡ್
ಸರ್ವಿಸ್ ರೋಡ ಇರ್ಲಿಲ್ವಲ್ಲ, ನೋಡಿದ್ನಲ್ಲ, ಇಲ್ಲೆಲ್ಲೂ ಇಲ್ಲ.
ಸರ್, ಹಿಂದೆ ಹೋಗಿ 3 ಕಿಲೋಮೀಟರ್ ಯೂ ಟರ್ನ್ ಆಗ್ಬೇಕು.
3 ಕಿಲೋಮೀಟ್ರಾ? ಈಗ ಹೋಗ್ಬೋದಲ್ಲ ನಾನು ಹಿಂದೆ?
ಟ್ಯಾಗ್ ಕಟ್ಟೆ ಆಗೋಯ್ತು.
ಕಟ್ಟಾಗ್ಬಿಟ್ಟಿದಲ್ಲ ಟ್ಯಾಗು, ತಗೊಂಡ್ರೆ ದುಡ್ಡು ಕಟ್ಟಾಗಿದೆ ಅಲ್ಲ.
ಫಸ್ಟ್ ಎಕ್ಸಿಟ್ ತಗೋ. ನಾವೇನ್ ಮಾಡೋದು ಸರ್? ಫಾಸ್ಟಾಗಿ ಕ್ಲೋಸ್ ಮಾಡ್ಕೋಬೇಕು.
ಸೊ ಸ್ನೇಹಿತರೆ, ವಿಶ್ವವಿಖ್ಯಾತ ಶ್ರೀ ರಂಗನಾಥ ದೇವಸ್ಥಾನಕ್ಕೆ ಹೋಗ್ತಿದೀವಿ ನೋಡಿ. ಐತಿಹಾಸಿಕ ಪುರಾಣ ಪ್ರಸಿದ್ಧ ಶ್ರೀರಂಗಪಟ್ಟಣಕ್ಕೆ ಸುಸ್ವಾಗತ ಅಂತ ಬೋರ್ಡ್ ಸಿಕ್ತು.
ಶ್ರೀರಂಗಪಟ್ಟಣ ಕೋಟೆ ಎಂಟ್ರಿ ನೋಡಿ ಹೆಂಗಿದೆ, ಆ ತೋಪುಗಳು ನೋಡಿ ಹೆಂಗಿದೆ, ಕ್ರೇಜಿ ಆಗಿದೆ
ಇಲ್ಲಿ ಆಕ್ಚುಲಿ ಗೇಟ್ ತೋರ್ಸುತ್ತೆ, ಒರಿಜಿನಲ್ ತೋಪರ್ ಅನ್ನೋದು.
ಅಂತ ಅನ್ನಿಸ್ತಾ ಇದೆ.
ಓ ರೋಹನ್, ಇಲ್ಲಿ ಬರ್ಬೇಕಲ್ಲ ನಾವು. ಶ್ರೀರಂಗಪಟ್ಟಣ ರೀಚ್ ಆಗಿದ್ದೀವಿ. ಶ್ರೀರಂಗನಾಥ ಸ್ವಾಮಿ ದೇವಸ್ಥಾನದ ಹತ್ರ ಬಂದಿದ್ದೀವಿ. ಸೊ ರೋಹನ್ಗೆ ನಾನೀಗ ತಂಪು ಪಾನೀಯ ಸ್ಪಾನ್ಸರ್ ಮಾಡ್ತಿದ್ದೀನಿ, ಇಂಡಿಯನ್ ಕೂಲ್ ಡ್ರಿಂಕ್ಸ್. ಅಣ್ಣ ಎಷ್ಟಣ್ಣ?
ಹೊಡಿಯೋಣ, ಒಳ್ಳೇದು ಎರಡು ನೀರು ಹೊಡಿಯೋಣ. ಒಳ್ಳೆ ನೀರು ಹೊಡೀರಿ, ಕೆಂದಳ್ಳಿ ನೀರು ಹೊಡೀರಿ. ನೋಡಿ ಸ್ನೇಹಿತರೆ, ಕಾಯಿ ಮೇಲ್ಗಡೆಯಿಂದ ಚೆನ್ನಾಗಿಲ್ದೇ ಇರ್ಬೋದು, ಅವ್ರ ಎಕ್ಸ್ಪೀರಿಯನ್ಸ್ ಮೇಲೆ ಕೊಡ್ತಾ ಇದ್ದಾರೆ ಸ್ವೀಟ್ ಇರುತ್ತೆ ಅಂತ. ಅದನ್ನೇ ನಂಬ್ಕೊಂಡು ಕುಡಿತೀವಿ. ನಮಗೆ ಸ್ಟ್ರಾ ಬೇಡ ಅಣ್ಣ, ನಾವು ಇಂಡಿಯನ್ ಸ್ಟೈಲಲ್ಲಿ ಕುಡಿತೀವಿ. ಹೇಗಿದೆ ರೋಹನ್? ಚೇರ್ಸ್ ಚೇರ್ಸ್. ನೋಡಿ, ಇದು ಇಂಡಿಯನ್ ಸ್ಟೈಲು, ಇದು ಫಾರಿನರ್ ಸ್ಟೈಲ್ಸ್. ಇದೆಲ್ಲ ಸ್ಟ್ರಾದಲ್ಲಿ ಕುಡಿಯೋದು, ಗಂಟೆಗಟ್ಟಲೆ ಕುಡಿಯೋದು.
ಆಹಾ, ಮಜಾ ಮಜಾ ಬಂತು ನೋಡಿ. ಇನ್ನೊಂದು ಸ್ಟೈಲಲ್ಲಿ ಏನ್ ಗೊತ್ತಾಗುತ್ತೆ ನೋಡಿ, ಬಾಯಿ ಮೈ ಕೈ ಮೇಲೆಲ್ಲ ಬಿದ್ದೋಗ್ಬಿಡುತ್ತೆ.
ಅದೆಲ್ಲ ನಾವು ಅದಕ್ಕೆ ಅಂತೇಳಿ ನೋಡಿ ನೋಡಿಲಿ, ಅದಕ್ಕೆ ಅಂತೇಳಿ ಇಂಡಿಯನ್ ಕರ್ಚೀಫ್ ಇಟ್ಕೊಂಡಿದ್ವಿ. ಎಳ್ನೀರು ಕುಡಿತೀಯಾ? ಎಳ್ನೀರು ಕುಡಿತೀಯಾ?
ಊಟ ಮಾಡಕ್ಕೆ ಹೋಗ್ತೀನಿ.
ಎಳ್ನೀರೊಳಗೆ ಗಂಜಿ ಸಿಗುತ್ತೆ, ಕುಡಿತೀಯಾ? ಹ್ಞೂ ಅನ್ನು.
ನೀವು
ಕುಡಿತೀಯಾ ಅಂದರೆ ಕೊಡಿಸ್ತೀನಿ ಅಣ್ಣ.
ಆಯಿತು.
ಇಲ್ಲೊಂದು ಎಳ್ನೀರು ಹೊಡಿ ಅಣ್ಣ ವಿತ್ ಗಂಜಿ. ಹೆಂಗಿದೆ ರೋಹನ್?
ಸಖತ್ತಾಗಿದೆ ಮಾತ್ರ.
ಹೆಂಗಿದೆ? ರಿವ್ಯೂ ಕೊಡು, ಇದಕ್ಕೆ ರಿವ್ಯೂ ಕೊಡು. ನಿಮ್ಮ ಕೊಕಾ ಕೋಲಾದಲ್ಲಿ ಈ ಥರ ಸಿಗುತ್ತಾ? ಹಾಂ, ಏನಂತೀಯ?
ಮಜಾ. ಅದೇ ಬೇರೆ ಖುಷಿ, ಇದೇ ಬೇರೆ ಖುಷಿ.
ಇದು ಬೇರೆನೇ ಖುಷಿ, ಅದಕ್ಕೂ ಇದಕ್ಕೂ ಹೋಲಿಕೆನೇ ಇಲ್ಲ. ತಾತ ತಗೊಳ್ಳಿ ತಗೊಳ್ಳಿ, ಕುಡಿಬೇಕು.
ಹಾಂ,
ಈಗ ನೋಡ ತಾತನ ಸ್ಟೈಲಾಗಿ ಎತ್ತು ಎತ್ತು ಒಂದೇ ಸಲ ಎತ್ತಬೇಕು. ಅಕ್ಕ ನೋಡ, ತಾತ ಮೀಸೆ ಕೂಡ ಟಚ್ ಆಗದಂಗೆ ಕುಡಿತಿದ್ದಾರೆ.
ಕಲ್ತ್ಕೊಳ್ಳಿ ಬ್ರೋ.
ನೋಡಿ ಸ್ನೇಹಿತರೆ, ಇದು ದೇಶಿ ಸ್ಟೈಲಲ್ಲಿ ಕುಡಿಯೋದಂದ್ರೆ ಇದು ಒಂದೇ ಗುಟ್ಕು. ನೋಡಲ್ಲಿ ನೋಡು, ಒಂದು ಮೀಸೆ ಮೀಸೆ ಕೂಡ ಸ್ವಲ್ಪ ಇದಾಗಿಲ್ಲ. ಗಂಜಿ ಇರುತ್ತೆ ತಗೋ. ಹಾಗೆ ಸ್ಕ್ಯಾನರ್ ಇದೆ ಇಲ್ಲ ಅನ್ಬೇಕು ಈಗ, ಚೆನ್ನಾಗಿರುತ್ತೆ. ನಾವು ತಾತನ್ ಸ್ಕ್ಯಾನರ್ ಇಲ್ಲ ಅಂದ್ರೆ ನಾವು ತಾತನ್ ತರ ಇಲ್ಲಿ ತುಂಬಾ ಸ್ಟಾರ್ಟ್ ಮಾಡ್ತೀವಿ ಈಗ. ತಾತಂಗೆ ಅಸಿಸ್ಟೆಂಟ್ ಆಗಿ ಇದ್ಬಿಡ್ತೀನಿ ನಾನು. ಇಲ್ಲ ಅಂದ್ರು ಸ್ನೇಹಿತರೆ, ಸ್ಕ್ಯಾನರ್ ಇಲ್ಲ,
ಇನ್ನೂ ಇಂದು ನಾಳೆ ಇಂದು.
ಸ್ಕ್ಯಾನರೇ ಇಲ್ಲ ಸ್ನೇಹಿತರೆ.
ನಾವಿಬ್ರು ಈಗ ತಾತಂಗೆ ಅಸಿಸ್ಟೆಂಟ್ ಆಗ್ತೀವಿ ನೋಡಿ. ತಾತ ಅಸಿಸ್ಟೆಂಟ್ ಆಗಿ ಕರ್ಕೊಂತ ಹೇಳಿ, ನಾವಿಬ್ರು ಬರ್ತೀವಿ.
ಅಯ್ಯೋ, ನಮ್ಮ ಅಪ್ಪನೆಲ್ಲ ಕರ್ಕೊಳಕ್ಕೆ ಏನು ಮಾಡಲಿ?
ಏನ್ ತುಂಬೆ ಕೇಳಿ, ಇವತ್ತು ನಾಳೆ 2 ದಿವಸ ಕುತ್ಕೊಂಡು ತುಂಬ್ತೀವಿ.
2 ಡೇಸ್ ಅಪ್ಪಣ್ಣ ಅಂತೇಳಿ ಸರ್ ಅಲ್ಲಿ ಹೋಗಿ ಬರ್ತಾ ತಗೊಂಡ್ ಬನ್ನಿ ಅಂತ ಅಂದ್ರು. ಅದು ಒಂದು ನಂಬಿಕೆ, ಆ ನಂಬಿಕೆನ ಉಳಿಸ್ಕೋಬೇಕಾಗಿರೋದು ನಮ್ಮ ಜವಾಬ್ದಾರಿ. ನಾವೀಗ ಶ್ರೀರಂಗನಾಥ ಸ್ವಾಮಿ ಟೆಂಪಲ್ ಮುಂಭಾಗದಲ್ಲಿದ್ದೀವಿ. ಇದು ಆಕ್ಚುಲಿ ಆದಿರಂಗ ಅಂತೇಳಿ. ಕಾವೇರಿ ಎಲ್ಲೆಲ್ಲಿ ಕವಲೊಡೆದಿದ್ದಾಳೆ ಅಲ್ಲೆಲ್ಲ ಬಂದ್ಬಿಟ್ಟು ಶ್ರೀರಂಗನಾಥ ಸ್ವಾಮಿಯ ದೇವಸ್ಥಾನ ಇದೆ. ಶ್ರೀರಂಗ ಇದ್ರ ಮೊದಲನೇ ದೇವಸ್ಥಾನ. ಸುಮಾರು 12ನೇ ಶತಮಾನದ ಕಾಲದಲ್ಲಿ ಗಂಗರಾಜರ ಕಾಲದಲ್ಲಿ ಇದರ ಜೀರ್ಣೋದ್ಧಾರ ಸಹ ಆಗಿದೆ. ಇದನ್ನು ಆದಿರಂಗ ಅಂತಾರೆ. ಶಿವನ ಸಮುದ್ರದಲ್ಲಿ ಇನ್ನೊಂದು ಟೆಂಪಲ್ ಇದೆ, ಅದನ್ನ ಮಧ್ಯರಂಗ ಅಂತಾರೆ. ತಮಿಳುನಾಡಿನ ಶ್ರೀರಂಗದಲ್ಲಿ ಇನ್ನೊಂದು ರಂಗನಾಥ ಸ್ವಾಮಿ ಟೆಂಪಲ್ ಇದೆ, ಅದನ್ನ ಅಂತ್ಯರಂಗ ಅಂತ ಕರೀತಾರೆ. ಬನ್ನಿ, ನಮ್ಮೆರಡು ಚಪ್ಪಲಿಗಳನ್ನ ಇಲ್ಲಿ ಸ್ಟೋರೇಜ್ ಮಾಡಿದ್ವಿ. ಇದು ಆಕ್ಚುಲಿ ಚಪ್ಪಲಿ ಬಾಕ್ಸ್, ಚಪ್ಪಲಿ ಬ್ಯಾಂಕ್ ನಂಬರ್ 28.
28 ಟೋಕನ್ ಕೊಡಲ್ಲ, ನಂಬರ್ ನೆನ್ಪಿಟ್ಕೊಬೇಕು ನೀವು.
ನಂಬರ್ ಇಲ್ಲ, ನಂಬರ್ ನೆನಪಿಲ್ಲ ಅಂದ್ರೆ ಕತೆ ಗೋವಿಂದ ಗೋವಿಂದ. ಈ ದೇವಸ್ಥಾನದ ಮಹತ್ವ ಹೇಳಿ ಸರ್.
ಈ ಮಹಾತ್ಮ ಅಂದರೆ ಈ ಸ್ವಾಮಿಯ ತಂಗಿರುವಂತಹ ಜಾಗ ಇದು. ಇದಕ್ಕೆ ನಾವು ಆದಿ ರಂಗನಾಥ ಸ್ವಾಮಿ ಅಂತೀವಿ. ಇಲ್ಲಿಂದ 80 ಕಿಲೋಮೀಟ್ರ್ ಹೋಗ್ತೀವಿ, ಅದು ಮಧ್ಯ ರಂಗನಾಥ ಸ್ವಾಮಿ ಅಂತೀವಿ.
ಶಿವನ ಸಮುದ್ರ.
ಹೌದು, ಅಂದರೆ ಶಿವನ ಸಮುದ್ರ ಎಡಭಾಗದಲ್ಲಿ ರೋಡ್ ಸೈಡ್ನಲ್ಲೇ ಇದೆ ಸ್ವಾಮಿ.
ಓಕೆ.
ಅದು ಸ್ವಲ್ಪ ದೂರದಲ್ಲಿ ಹೋಗಿ ಡೀಪಾಗಿ ವಾಟರ್ ಬಿಡುತ್ತೆ, ಗಗನಚುಕ್ಕಿ ಭರಚುಕ್ಕಿ ಅಂತ.
ಓಕೆ. ಗಗನಚುಕ್ಕಿ ಭರಚುಕ್ಕಿ.
ಅದು ಎರಡನೇ ಭಾಗದ ರಂಗ. ಮೂರನೇ ಭಾಗದ ರಂಗ ತಿರ್ಚಿ, ಹಳೆಯ ಹೆಸರು ತಿರುಚನಾಪಳ್ಳಿ.
ಹಾಂ,
ಈ ಮೂರು ರಂಗಗಳು ಯಾವಾಗ ನೀವು ಸುತ್ತುತ್ತೀರ,
ಅದು ಶ್ರೀರಂಗ ಅಲ್ವಾ?
ಆದಿರಂಗ, ಮಧ್ಯರಂಗ, ಶ್ರೀರಂಗ, ಈ ಮೂರು ಸ್ಥಳಗಳನ್ನು ಯಾವಾಗ ನೀವು ಬರ್ತೀರಾ ಅಂತ ಅಂದರೆ ಧನುರ್ಮಾಸ 14 ಸ್ಟಾರ್ಟ್ ಆಗುತ್ತೆ, ಜನವರಿ 14.
ಹಾಂ, ಓಕೆ
ಈ 30 ದಿನಗಳ ಗ್ಯಾಪಿನಲ್ಲಿ ಯಾವತ್ತಾದ್ರೂ ಬನ್ನಿ, ಮಡಿ ಮಲಿ ಅನ್ನೋದು ಇದ್ದೇ ಇರ್ತದೆ.
ಓಕೆ. ಸರ್, ಈ ದೇವಸ್ಥಾನ ಕಟ್ಸಿದ್ಯಾರು?
ಆಗಿನ ಕಾಲದಲ್ಲಿ ಕೃಷ್ಣದೇವರಾಯನ ಕಾಲದಲ್ಲಿ ಆಗುತ್ತೆ 894ರಲ್ಲಿ.
ಓಕೆ ಓಕೆ.
ಇದಕ್ಕೆ ಮೂಲ ಸ್ವಾಮಿ ಮಲಗಿರುವಂಥದ್ದು ನೀವು ಶ್ರೀರಂಗಪಟ್ಟಣ ಒಂದು ಹೈಲ್ಯಾಂಡ್, left right back Kaveri ಸೆಂಟ್ರಿನಲ್ಲಿ ಮಲಗಿದ್ದಾರೆ.
ಹೌದು, ದ್ವೀಪ. Okay
ಆದಿಶೇಷನ ಕೆಳಗಡೆ 16 ಅಡಿ ಅಗಲ, ಉದ್ದ 10 ಅಡಿ ಇದೆ.
ಓಕೆ. 16 ಅಡಿ ಅಗಲ, ಉದ್ದ 10 ಅಡಿ.
ರಂಗನಾಥ 16 × 10. ಈ ಸ್ವಾಮಿ ಯಾರು ಕೆತ್ತಿದ್ದಲ್ಲ, ಸ್ವಯಂಭೂ ಮೂರ್ತಿ, ಉದ್ಭವ ಮೂರ್ತಿ.
ಓಕೆ ಓಕೆ ಓಕೆ.
ಈ ಆದಿಶೇಷನ ಕೆಳಗಡೆ ಮಲಗಿದ್ದಾರೆ, 5 ಫೂಟ್ ಅಂದರೆ 5 ಎಡೆ ಸರ್ಪದಲ್ಲಿ ಕೆಳಗಡೆ ಮಲಗಿದ್ದಾರೆ.
5 ಅಡಿ, 5 ಅಡಿ. ಓಕೆ
ಇದನ್ನ ನಾವು ಬೆಳಿಗ್ಗೆ 6 ಗಂಟೆಗೆ ದರ್ಶನ ಆಗ್ಬಿಡುತ್ತೆ.
ಓಕೆ. ಎಷ್ಟು ಗಂಟೆಗೆ ಕ್ಲೋಸು?
ಇಲ್ಲಿಂದ ಇದು ಬೆಳಿಗ್ಗೆ 5 ಗಂಟೆಗೆ ಓಪನ್ ಮಾಡ್ತಾರೆ. ಧನುರ್ಮಾಸ 14ರಿಂದ ಜನವರಿ 14ರ ತನಕ 1:30.
ಈಗ ಕ್ಲೋಸಿಂಗ್ ಟೈಮ್ ಎಷ್ಟು? 1:30.
ಶನಿವಾರ ಭಾನುವಾರ ಆದರೆ ಒಂದು ಹಾಫ್ ಅನ್ ಅವರ್ ಹಾಕೋ ಈ ಕಾರ್ಡ್.
ಓಕೆ, ಸಂಜೆ ಓಪನ್ ಇರಲ್ಲ.
ಸಂಜೆನೆ ಓಪನ್ ಇರುತ್ತೆ 4ರಿಂದ 8:30
ಶ್ರೀರಂಗಪಟ್ಟಣ ದೇವಸ್ಥಾನಕ್ಕೆ ಭೇಟಿ ಕೊಡೋರು 1:30 ಒಳಗಾಗಿ ಬರಬೇಕು, ಅದರ್ವೈಸ್ ಕ್ಲೋಸ್ ಆಗಿಬಿಡುತ್ತೆ.
ಟೈಮಿಂಗ್ಸ್. ಹಾಂ
ಧನುರ್ಮಾಸದಲ್ಲಿ ವಿಶೇಷ ಪೂಜೆಗಳು ಕೂಡ ನಡೆಯುತ್ತೆ.
ಹೌದು, ಮುಕುಂದ ಅಂತ.
ಧನ್ಯವಾದ ಸರ್. ನಿಮ್ಮ ಹೆಸರು? ಮುಕುಂದ ಅವರೇ, ತುಂಬಾ ಧನ್ಯವಾದಗಳು.
Okay sir.
Sriranganatha ಸ್ವಾಮಿ ದೇವಸ್ಥಾನದ ಮುಂದೆ ಸರ್ಟಿಫೈಡ್ ಗೈಡ್ಗಳು ಯಾರೂ ಇರಲೇ ಇಲ್ಲ. ಹಾಗಾಗಿ ನಾವಿಲ್ಲಿ ಒಬ್ರು ಸ್ಥಳೀಯರೊಬ್ರು ಇದ್ರು, ಮುಕುಂದ್ ಅಂತೇಳಿ, ಅವ್ರನ್ನೇ ಕರ್ಕೊಂಡು ಹೋದ್ವಿ. ಅವರು ದೇವಸ್ಥಾನದೊಳಗೆಲ್ಲ ನಮಗೆ ಸಾಕಷ್ಟು ಪರಿಚಯ ಮಾಡಿಕೊಟ್ರು. ನೋಡಿ, ದೇವಸ್ಥಾನದ ಒಳಗಡೆಯಿಂದ ಆ ಗೋಪುರ ಈ ರೀತಿ ಕಾಣುತ್ತೆ. ವೈಕುಂಠ ದರ್ಶನ ಅದು ಧನುರ್ಮಾಸದಲ್ಲಿ ವಿಶೇಷವಾಗಿ ಇಲ್ಲಿ ಸ್ವರ್ಗದ ಬಾಗಿಲು ತೆಗ್ದಿರುತ್ತೆ. ಪುಣ್ಯ ಮಾಡಿದ್ವಿ ಅನ್ಸುತ್ತೆ, ಸೊ ಹಾಗಾಗಿ ಸ್ವರ್ಗದ ಬಾಗಿಲೇ ತೆಗ್ದಿದೆ. ಸ್ವಾಮಿಯ ದರ್ಶನ ಕೂಡ ಮಾಡಿಕೊಳ್ಳಿ, ವಿಶೇಷವಾದ ದರ್ಶನ ಇದು. ಶ್ರೀರಂಗಪಟ್ಟಣ ದೇವಾಲಯದ ಹೊರಭಾಗ, ಒಳಭಾಗದಲ್ಲಿ ವಿಡಿಯೋ ರೆಕಾರ್ಡಿಂಗ್ ಎಲ್ಲ ಅಲೋ ಇಲ್ಲ. ನೋಡಿ, ರೋಹನ್ ಅಲ್ಲಿ ಹೋಗ್ತಾ ಇದ್ದಾನೆ. ಒಂದು ಹಾರ್ಶ್ ಎಕ್ಸ್ಪೀರಿಯನ್ಸು.
ಸ್ನೇಹಿತರೆ, ನಿಮ್ಮ
ರೋಹನ್, ನಿನಗೇನು ಅನಿಸ್ತು ರೋಹನ್?
ಅಲ್ಲ, ಹಂಗೆಲ್ಲ ಮಾಡಬಾರ್ದು. ಈಗ ಫಾರ್ ಎಕ್ಸಾಂಪಲ್ ಯಾರಾದರೂ ಒಂದ್ ಕಡೆ ಒಂದು ಪ್ರದೇಶಕ್ಕೆ ಬಂದು ಪ್ರಮೋಟ್ ಮಾಡ್ತೀನಿ ಅಂತ ಕುತ್ಕೊಂಡಿದ್ದಾಗ ಅವ್ರಿಗೆ ಸಪೋರ್ಟ್ ಮಾಡಬೇಕು.
ಓಕೆ ಸ್ನೇಹಿತರೆ, ನಾವು ಹೋಗ್ಬಿಟ್ಟು ಯಾವುದೋ ಮಸೀದಿನಲ್ಲಿ, ಆಮೇಲೆ ಬೇರೆ ಯಾವುದೋ ಇಂಡೋನೇಷ್ಯಾ ಟೆಂಪಲಲ್ಲೆಲ್ಲ ಹೋಗಿ ಪ್ರಮೋಟ್ ಮಾಡುವಾಗ ಕಮೆಂಟ್ ಹಾಕೋರು, ಫಸ್ಟು ಭಾರತ ಸುತ್ತಿ ಕರ್ನಾಟಕದಲ್ಲಿ ಒಳ್ಳೊಳ್ಳೆ ದೇವಸ್ಥಾನ ಇದೆ ಹಾಗೆ ಹೀಗೆ ಅಂತ.
ಎಲ್ಲೆಲ್ಲ ಹೋದ್ವಿ.
ಸುತ್ತೋಕೆ ಬಂದಿದ್ದೀವಿ. ಆದರೆ ಇಲ್ಲಿ ಸಿಗೋ ಎಕ್ಸ್ಪೀರಿಯನ್ಸ್ ಯಾವ ಥರ ಇರುತ್ತೆ ಅಂದರೆ, ಬಾಯಿಯಲ್ಲಿ ಹೊಲಸು ಮಾತುಗಳು ಬರ್ತವೆ. ನಾನು ನೇರವಾಗಿ ಕೇಳಿದೆ, ಎಜುಕೇಟೆಡ್ ಪೀಪಲ್ ಇದ್ದೀರಾ, ದೇವರ ಸನ್ನಿಧಿನಲ್ಲಿದ್ದೀರಾ, ಒಳ್ಳೆ ಮಾತಾಡಿ ಅಂದ್ರೆ ಖಂಡಿತ ಬರಲ್ಲ.
ಗಟ್ಟಿ ಮಾತಾಡಿದ್ರು.
ಅವ್ರಿಗೆ ಹೇಳ್ದೆ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡೋಣ ಅಂದ್ರೆ ಅವ್ರಿಗೆ ಬರಲ್ಲ. ಏಯ್ ಓ ಅಂತಾರೆ. ಯಾಕೆ ಗೊತ್ತಾ? ಅಧಿಕಾರದ ದರ್ಪ. ಇಲ್ಲಿ ಯಾರಿಗೂ ಯಾವುದು ಕಂಟ್ರೋಲ್ ಇಲ್ಲ ಸ್ನೇಹಿತರೆ. ಈ ದೇವಸ್ಥಾನವನ್ನ ಸ್ವಂತದ್ದು ಅನ್ಕೊಂಡ್ಬಿಟ್ಟಿದ್ದಾರೆ. ಏನ್ ರೋಹನ್? ಹಲವು ಶತಮಾನಗಳಿಂದ ದೇವಸ್ಥಾನದಲ್ಲಿ ಪ್ರಧಾನ ಅರ್ಚಕ ವೃತ್ತಿಯನ್ನೇ ಮಾಡಿಕೊಂಡು ಬಂದಿರುವಂತ ಕುಟುಂಬದವರು ಕೃಷ್ಣ ಗುರುಜಿಗಳು ನಮ್ಮ ಜೊತೆ ಇದ್ದಾರೆ. ಇವ್ರು ನೋಡಿ, ಇವರು ಮುಂದಿನ ಪ್ರಧಾನ ಅರ್ಚಕರ ಆಗ್ತಾರೆ. ಸೊ ಇವತ್ತು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಇವ್ರ ಹತ್ರ ನಾವಿಲ್ಲ ಸ್ಥಳ ಪುರಾಣವನ್ನ ತಿಳ್ಕೊಳ್ಳೋಣ, ಸ್ಥಳದ ಮಹಿಮೆಯನ್ನ ತಿಳ್ಕೊಳ್ಳೋಣ. ಹೇಳಿ ಗುರುಗಳೇ.
ಇಲ್ಲಿ ಬಂದು ಇದು ಅಭಿಮಾನ ಸ್ಥಳ ಅಂತ ಗೌತಮ ಮಹರ್ಷಿಗಳು ಗೋದಾವರಿ ತೀರದಲ್ಲಿ ರಂಗನಾಥ ಸ್ವಾಮಿ ಧ್ಯಾನ ಮಾಡ್ಬೇಕಾದ್ರೆ ಅವ್ರು ಹೇಳ್ತಾರಲ್ಲಿ, ಅನಂತ ಕಾಲದಿಂದ ಕಾವೇರಿ ಪ್ರಾರ್ಥನೆಗೋಸ್ಕರ ನಾನು ಮಹಾವಿಷ್ಣು ಸ್ವರೂಪನ ತ್ಯಾಗ ಮಾಡಿ ರಂಗನಾಥ ಸ್ವಾಮಿ ಅವತಾರ ಎತ್ತಿ ಪಾದದಲ್ಲಿ ಕಾವೇರಿ ಅಮ್ಮನವ್ರನ್ನ ಕೂರಿಸ್ಕೊಂಡು ಅನಂತ ಕಾಲದಿಂದ ಲೋಕ ಕಲ್ಯಾಣಕ್ಕಾಗಿ ಇಲ್ಲಿದ್ದೀನಿ ಅಂತ ನೆಲೆಸಿದ್ದೀನಿ ಅಂತ ಹೇಳ್ತಾರೆ. ಹಾಗಾಗಿ ಇಲ್ಲಿ <clears throat> Ranganatha ಸ್ವಾಮಿಯವ್ರದ್ದು ಮೂಲ ವಿಗ್ರಹದಲ್ಲಿ ಪಾದದಲ್ಲಿ ಕಾವೇರಿ ಅಮ್ಮನವರು, ವಕ್ಷಸ್ಥಳ ಅಂದ್ರೆ ಎದೆ ಭಾಗದಲ್ಲಿ ಮಹಾಲಕ್ಷ್ಮಿ ಅಮ್ಮನವ್ರನ್ನ ನೋಡ್ಬೋದು ನೀವು ಅಲ್ಲಿ. ಇದೆಲ್ಲ ನಡೀತಿರೋದು 3600 ವರ್ಷ ಹಿಂದೆ. ಆರ್ಕಿಯಾಲಜಿಕಲ್ ಅವ್ರು ಬಂದು ಅವರು ಸ್ಟೋನ್ ಕಾರ್ಬನ್ ಡೇಟಿಂಗ್ ಎಲ್ಲ ಮಾಡಿದಾಗ ಅವರು ಅದನ್ನ ಕನ್ಕ್ಲೂಡ್ ಮಾಡಿದಾರೆ ಅಲ್ಲಿ. ಈ ಸಮಯದಲ್ಲಿ ಏನಾಗುತ್ತೆ, ಗೋದಾವರಿ ತೀರದಿಂದ ಗೌತಮ ಮಹರ್ಷಿಗಳು ಇಲ್ಲಿಗೆ ಬರ್ತಾರಲ್ಲಿ. ಬಂದಾಗ ಒಂದು ದೊಡ್ಡ ತುಳಸಿಯ ಬೃಂದಾವನ, ಮಧ್ಯದಲ್ಲಿ ಒಂದು ದೊಡ್ಡ ಹಾವಿನ ಹುತ್ತ ಇರುತ್ತೆ. ಭೇದನೆ ಮಾಡಿದಾಗ ಅವ್ರು ಇಲ್ಲಿ ಒಳಗಡೆ ಇರುವಂಥ ವಿಗ್ರಹ ಸಿಗುತ್ತೆ ಅವ್ರಿಗೆ. ಬಟ್ ಏನಂದ್ರೆ ಅವರು ಸಪ್ತ ಮಹರ್ಷಿಗಳು ಒಬ್ಬರಾಗಿದ್ರು ಸನ್ಯಾಸಿ ಅವರು, ಅವ್ರ ಹತ್ರ ಹಣಕಾಸು ಇರೋದಿಲ್ಲ. ಅವ್ರೇನ್ ಮಾಡ್ತಾರೆ, ಅಂಬಿ ಅಂತ ಒಬ್ರು ದೇವನರ್ತಕಿ ಇರ್ತಾರೆ ಡ್ಯಾನ್ಸರ್, ಅವ್ರ ಹತ್ರ ಸಾಲ ತಗೊಂಡು ಗರ್ಭಗುಡಿ ಕಟ್ಟಿಸ್ತಾರೆ ಮೊದಲಲ್ಲಿ. ಆಮೇಲೆ ಏನಾಗುತ್ತೆ ಅಂದ್ರೆ 1800 1200 ವರ್ಷ ಹಿಂದೆ ಚೋಳ ಡೈನಾಸ್ಟಿ ಅವ್ರು ಸೌತ್ ಇಂಡಿಯಾ ಮೇಲೆ ಟೇಕ್ ಓವರ್ ಮಾಡಿದಾಗ ಅವರು ದೇವಸ್ಥಾನದ ಹಿಸ್ಟ್ರಿನ ತಿಳ್ಕೊಂಡು ಈ ಶ್ರೀರಂಗಪಟ್ಟಣ ದ್ವೀಪ ಏನಿದೆಯಲ್ಲ ಇದ್ರೊಳಗಡೆ ಇರುವಂಥ ಎಲ್ಲ ವಿಷ್ಣು ದೇವಸ್ಥಾನಗಳನ್ನ ಒಂದ್ ಮಾಡಿ ದೊಡ್ಡದಾಗಿ ನಿರ್ಮಾಣ ಮಾಡೋಣ ಅಂತ 8ನೇ ಶತಮಾನದಲ್ಲಿ ಕಟ್ತಾರೆ. ದೇವಸ್ಥಾನ ಕಂಪ್ಲೀಟ್ ಆಗಿ ನಿರ್ಮಾಣ ಆಗಿ 894 AD ಆಗಿರುವಂಥದ್ದು, 1200 ವರ್ಷ ಹಳೆ ದೇವಸ್ಥಾನ.
ಸರ್, ಹಾಗೆ ಈಗ ನಮ್ಮ ಮೈಸೂರು ಇತಿಹಾಸನ ತಗೊಂಡ್ರೆ ನಮ್ಮಲ್ಲಿ ಇಲ್ಲಿ ಮುಸ್ಲಿಂ ರಾಜರುಗಳ ಆಳ್ವಿಕೆ ಕೂಡ ನಡೆದಿದೆ.
ಹಾಂ,
ಎಕ್ಸಾಂಪಲ್ ಹೈದರಾಲಿ ಇರ್ಬೋದು, ಟಿಪ್ಪು ಸುಲ್ತಾನ್ ಇರ್ಬೋದು.
ಹೌದು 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 ಹೌದು
ಆಗ ಅವರ ಕೊಡುಗೆಗಳು ಹೇಗಿತ್ತು ದೇವಸ್ಥಾನಕ್ಕೆ, ಅವ್ರುಗಳೆಲ್ಲ ಹೇಗೆ ನಡ್ಕೊಂತಾ ಇದ್ರು?
ಸರ್, ಕೊಡುಗೆಗಳೇನಿಲ್ಲ, ಕಪ್ಪ ಕಾಣಿಕೆ ಇಲ್ಲಿಂದ ತಗೋಗಿರೋದು ಜಾಸ್ತಿ, ಅಲ್ಲಿ ಕೊಡುಗೆಗಳಷ್ಟಿಲ್ಲ ಅಲ್ಲಿ.
ಓಕೆ, ಅಲ್ಲ ಯಾಕೆ ಕೇಳ್ಪಟ್ವಿ ಅಂದ್ರೆ ಈಗ ನಮ್ಮ ಆ ತೇರು ರಥ ಏನಿದೆ ಅದನ್ನ ಹೈದರಾಲಿ ಅವರೇ ಇಲ್ಲಿಗೆ ಕೊಡುಗೆ ಕೊಟ್ಟಿರೋದು ಅಂತ ಹೇಳಿ ನಾವು ಕೇಳ್ಪಟ್ವಿ, ನಿಜಾನ ಅದು?
ಹಾಂ ಸರ್, ಇಲ್ಲ, ಈ ರಥ ಇವಾಗ 60 ವರ್ಷ ಮುಂಚೆ ಮಾಡಿಸಿರೋದು ಇದು.
ಇಲ್ಲಿ ಯಾವುದೇ ರಥ ಹೈದರಾಲಿ ಅವರು ಯಾರು ಕೊಟ್ಟಿಲ್ಲ.
ಇಲ್ಲ ಇಲ್ಲ ಇಲ್ಲ, ಇನ್ನೊಂದು ಪಾತ್ರೆ ಇದೆ, ಬೆಳ್ಳಿ ಪಾತ್ರೆಗೆ ಟಿಪ್ಪು ಸುಲ್ತಾನ್ದು ಮತ್ತೆ ಇನ್ನೊಬ್ರದ್ದು ಅಂತ ಗಲಾಟೆ ನಡೀತಿದೆ.
ಓಕೆ
ಏನಾಗುತ್ತೆ ಅಂದ್ರೆ ಮೈಸೂರು ಮಹಾರಾಜರಿಗೂ ಇವ್ರಿಗೂ ಯುದ್ಧ ನಡೆದು ಯುದ್ಧ ಸೋತ್ ನಂತರ ಮೈಸೂರು ಮಹಾರಾಜರು ಅವ್ರ ತಾಯಿ ಕೊಟ್ಟಿರ್ತಾರೆ, ಕೃಷ್ಣದತ್ತ ಒಡೆಯರ್ ಅವ್ರ ತಾಯಿ ಕೊಟ್ಟಂತ ಒಂದು ಬೆಳ್ಳಿ ಪಾತ್ರೆನ ಟಿಪ್ಪು ಸುಲ್ತಾನ್ ಅವ್ರು ಕೊಟ್ರು ಅಂತ ಅಂದ್ಬಿಟ್ಟು ಅವ್ರ ಹೆಸರು ಬರ್ಸಿದ್ದಾರೆ.
ಓಕೆ
ಅದು ಒಂದೇ ಪಾತ್ರೆಯಲ್ಲಿ ಅವ್ರ ಹೆಸರು ಇರುವಂತದ್ದು.
ಓಕೆ.
ಅದು ಬಿಟ್ರೆ ಇನ್ ಯಾವುದೇ ದೇವಸ್ಥಾನದ ದಾಖಲೆ ಮೇಲೂ ಅವ್ರ ಹೆಸರು ಇಲ್ಲ ಇಲ್ಲಿ ತನಕ. ಸರ್, ಇಲ್ಲಿ ಏನಾಗುತ್ತೆ ಅಂದ್ರೆ ಅದೇ ಸ್ಟಾರ್ಟಿಂಗ್ ಅಲ್ಲಿ ಹೇಳ್ದಂಗೆ ಕಾವೇರಿ ಪ್ರಾರ್ಥನೆಗೋಸ್ಕರ ಮಹಾವಿಷ್ಣು ರಂಗನಾಥ ಸ್ವಾಮಿ ಅವತಾರ ಎತ್ತುತ್ತಾರೆ. ಎತ್ತದ ಮೇಲೆ ಏನಾಗುತ್ತೆ ಅಂದ್ರೆ ಕಾವೇರಿ ಪ್ರಾರ್ಥನೆಯಿಂದ ಮೂರು ಕಡೆ ಒಂದು ದ್ವೀಪಗಳು ಶುರು ಆಗುತ್ತೆ ಅಲ್ಲಿ. ಅದಾದ್ಮೇಲೆ ಏನಾಗುತ್ತೆ, ವಿಭೀಷಣರು ಹೋಗಿ ಏನಾಗುತ್ತೆ ಶ್ರೀರಂಗಮ್ಮ ಅಂತ್ಯರಂಗನ ಪ್ರತಿಷ್ಠಾಪನೆ ಮಾಡ್ತಾರೆ. ಹಾಗೆ ಸಿಮಿಲರ್ಲಿ ವೇದವ್ಯಾಸರು ಏನ್ ಮಾಡ್ತಾರೆ, ಮಧ್ಯರಂಗದಲ್ಲಿ ಸ್ಥಾಪನೆ ಮಾಡ್ತಾರೆ ಅಲ್ಲಿ. ಮೂರು ರಂಗ ಕಾವೇರಿ ದ್ವೀಪದಲ್ಲಿ ಬರೋದ್ರಿಂದ ಮೂರನ್ನು ಕಾವೇರಿ ರಂಗನಾಥ ಅಥವಾ ಕಾವೇರಿ ತ್ರಿರಂಗ ದರ್ಶನ ಅಂತ ಕರೀತಾರೆ ಅಲ್ಲಿ.
ಏನಾಗುತ್ತೆ ಅಂದ್ರೆ ಆಗಿನ ಕಾಲದಲ್ಲಿ ಅಂತ ಏನೋ ಇದಿರಲಿಲ್ಲ ಅಲ್ಲಿ. ಏನಂದ್ರೆ ನಿಮಗೆ ಟ್ರಾವೆಲಿಂಗ್ ವೈಸು ಅಷ್ಟೊಂದು ಡೆವಲಪ್ಮೆಂಟ್ಗಳಿರಲಿಲ್ಲ ಅಲ್ಲಿ. ಆಗಿನ ಕಾಲದಲ್ಲಿ ಏನು ಮಾಡೋರು ಅಂದರೆ ಯಾವಾಗ್ಲಾರು ಇದ್ದಾಗ, ಇಲ್ಲ ನಮ್ಮ ಏಜಲ್ಲಿ ಇದ್ದಾಗ ಹೋಗೋರು, ಎಲ್ಲ ಕಾಲ್ದಾರಿಲಿ ಹೋಗೋರು, ಇಲ್ಲ ಎತ್ತಿನ ಗಾಡೀಲಿ ಹೋಗೋರಲ್ಲಿ. ಇವಾಗ ಎಲ್ಲ ಸೌಲಭ್ಯಗಳು ಇರೋದ್ರಿಂದ ಒಂದೇ ದಿನದಲ್ಲಿ ದರ್ಶನ ಮಾಡಬೇಕು ಅಂತ ಹೇಳ್ತಾರೆ ಹೊರತು ಅಲ್ಲಿ ಆಗಿನ ಕಾಲದಲ್ಲೆಲ್ಲ ಜಾಸ್ತಿ ಧನುರ್ಮಾಸದಲ್ಲಿ ಹೊಟ್ಟೋಗೋರು. ಇಲ್ಲೊಂದಿನ ಒಂದಿನ ಬಿಟ್ಟು ಆ ಕಡೆ, ಒಂದಿನ ಬಿಟ್ಟು ಇನ್ನೊಂದು ಕಡೆ ಹೋಗೋರೆ ಹೊರತು ಒಂದೇ ದಿನದಲ್ಲಿ ಮೂರು ದರ್ಶನ ಆಗ್ತಾನೂ ಇರಲಿಲ್ಲ ಅಲ್ಲಿ. ಅದೆಲ್ಲ ಈಗ ಬಂದಿರುವಂಥದ್ದು ಅಲ್ಲಿ ಮೂರಂಗ ದರ್ಶನ ಅಂತ. ಮೇಯ್ನಾಗಿ ನೀವು ಇವಾಗ ಗೂಗಲಲ್ಲಿ ನೋಡಿದ್ರು ಪಂಚರಂಗ ಕ್ಷೇತ್ರ ಅಂತಾನೆ ಬರುತ್ತೆ ಶ್ರೀರಂಗಪಟ್ಟಣಕ್ಕೆ, ತ್ರಿರಂಗ ಅಂತ ಬರೋದಿಲ್ಲ. ಪಂಚರಂಗ ಏನಕ್ಕೆ ಅಂದರೆ ಪಶ್ಚಿಮ ರಂಗನಾಥ ಸ್ವಾಮಿ ಇದು ಅಲ್ಲಿ, ಅಂದರೆ ಪಶ್ಚಿಮ ದಿಕ್ಕಲ್ಲಿರುವಂಥ ರಂಗನಾಥ ಸ್ವಾಮಿ. ದಕ್ಷಿಣದಲ್ಲಿ ಅನಂತ ಪದ್ಮನಾಭ ಸ್ವಾಮಿ, ನಿಮಗೆ ಉತ್ತರ ಇದರಲ್ಲಿ ಪೂರ್ವದಲ್ಲಿ ತಮಿಳುನಾಡು ಶ್ರೀರಂಗಮಲ್ಲಿರುವಂಥದ್ದು. ಮಧ್ಯರಂಗ ಇದು ಎಲ್ಲದಕ್ಕೂ ಮಧ್ಯದಲ್ಲಿರುವಂಥದ್ದು. ಆಮೇಲೆ ಉತ್ತರ ದಿಕ್ಕಲ್ಲಿ ಬೆಂಗಳೂರು ಕಡೆ ಇದೆ ಅಲ್ಲಿ ಮಾಗಡಿ ರಂಗನಾಥ ಸ್ವಾಮಿ. ಈ ಐದು ಮಧ್ಯರಂಗ ಕೊಳ್ಳೇಗಾಲದಲ್ಲಿರೋ ಶಿವನ ಸಮುದ್ರದಲ್ಲೇ ಇರುವಂಥದ್ದು ಅಲ್ಲಿ.
ಮಧ್ಯರಂಗ ಅಂದ್ರೆ ಶ್ರೀರಂಗ, ಇದು ಶಿವನ ಸಮುದ್ರ.
ಇದು ಟೋಟಲ್ ಪಂಚರಂಗ ಇದು.
ಧನ್ಯವಾದ ಗುರುಗಳೇ, ನಿಮ್ಮ ಸಮಯನ ನಮಗೆ ಕೊಟ್ಟಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು.
ಇರ್ಲಿ ಇರ್ಲಿ, ತೊಂದರೆ ಇಲ್ಲ,
ಗುರುಗಳೇ, ಯಾವ ಸಂದರ್ಭದಲ್ಲಿ ಬರಬೇಕು, ಹೇಗೆ ಬರಬೇಕು ಈ ದೇವಸ್ಥಾನಕ್ಕೆ?
ಹೇಳಿ. ಡಿಸೆಂಬರ್ ಟು ಜಾನ್ವರಿಲಿ ಬಂದರೆ ಧನುರ್ಮಾಸ ಇರುತ್ತೆ. ಆ ಟೈಮಲ್ಲಿ ವಿಷ್ಣು ಇದರಲ್ಲಿ ವಿಶೇಷ. ಇದು ಬಿಟ್ಟರೆ ಶ್ರಾವಣ ಮಾಸದಲ್ಲಿ ವಿಶೇಷ ಇರುತ್ತೆ. ಇವೆರಡು ತಿಂಗಳು ಏನಂದ್ರೆ ಮಹಾವಿಷ್ಣುಗೋಸ್ಕರನೇ ಸಲ್ಲಿಸ್ತಾರೆ. ವರ್ಷದಲ್ಲಿ ಬರೋ 12 ಮಾಸದಲ್ಲಿ 2 ಮಾಸ ಮಹಾವಿಷ್ಣುಗೆ ಅಂತಾನೆ ಇಡ್ತಾರೆ. ಇವಾಗ ನೀವು ನೋಡಿರ್ಬೋದು, ಕಾರ್ತಿಕ್ ಮಾಸದಲ್ಲಿ ಈಶ್ವರನ ಪೂಜೆ ವಿಶೇಷ ಅಲ್ಲಿ, ಆಷಾಢ ಮಾಸದಲ್ಲಿ ಶಕ್ತಿ ದೇವತೆಗಳ ಪೂಜೆ ವಿಶೇಷ. ಹಾಗೆ ಧನುರ್ಮಾಸ ಮತ್ತು ಶ್ರಾವಣ ಮಾಸದಲ್ಲಿ ಮಹಾವಿಷ್ಣು ಪೂಜೆ ವಿಶೇಷ. ಹಾಗಾಗಿ ಈ 2 ತಿಂಗಳಲ್ಲಿ ಬಂದರೆ ಶ್ರೇಷ್ಠ. ಇಲ್ಲ ಅಂದ್ರೂ ವರ್ಷವಿಡೀ ಬಂದರೂ ಏನು ತೊಂದರೆ ಇಲ್ಲ ಅಲ್ಲಿ.
ಓಕೆ, ಧನ್ಯವಾದಗಳು ಗುರುಗಳೇ. ಸ್ನೇಹಿತರೆ, ಕೃಷ್ಣ ಗುರೂಜಿ ಅಂತೇಳಿ ನೀವು ಶ್ರೀರಂಗಪಟ್ಟಣಕ್ಕೆ ಬಂದರೆ ಶ್ರೀರಂಗನಾಥ ಸ್ವಾಮಿ ದೇವಸ್ಥಾನದಲ್ಲಿ ಇವರು ಹಾಗೆ ಇವರ ತಂದೆಯವರೇ ಪೂಜೆ ನಿರ್ವಹಣೆ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಈ ದೇವರ ದರ್ಶನ ಪಡ್ಕೊಂಡು ಪುನೀತರಾಗಿ ಧನ್ಯವಾದಗಳು.
ಸ್ನೇಹಿತರೆ, ಆಕ್ಚುಲಿ ನಮ್ಗೊಂದು ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಗಿತ್ತು, ಬಟ್ ಅದು ಹೋಗ್ತಾ ಹೋಗ್ತಾ ತರ ಮ್ಯಾನೇಜ್ ಆಗೋಗ್ಬಿಡುತ್ತೆ. ಹೆಂಗ್ ಮ್ಯಾನೇಜ್ ಆಗೋಯ್ತು ಅಂತ ನನ್ಗೆ ಇನ್ನೂ ಗೊತ್ತಾಗ್ತಿಲ್ಲ.
ಇದಕ್ಕೆ ಹೇಳೋದು ಪ್ರತ್ಯಕ್ಷ ಕಂಡರು ಪ್ರಮಾಣ ಮಾಡಿ ನೋಡು ಅಂತ. ಬಟ್ ನಾವು ಇದೇ ರೀತಿ ಸ್ನೇಹಿತರು, ನಮ್ಗೆ ಏನ್ ಅನ್ಸುತ್ತೆ ನಾವು ಅದನ್ನ ಹೇಳ್ತೀವಿ. This is ನಮ್ಮ Journey. ಯಾಕೆಂದ್ರೆ ಇಲ್ಲಿ ಬಂದ್ಬಿಟ್ಟು ಏನೋ ಇರುತ್ತೆ ಇನ್ನೇನೋ ಹೇಳೋದು, ಅಥವಾ ಇನ್ನೇನೋ ಇರುತ್ತೆ ಏನೋ ಇಲ್ದಂಗೆ ತೋರ್ಸೋದು ಇಲ್ಲ.
ಇಲ್ಲಿ ನೋಡಿ
ಈಗ ನೋಡಿ, ನಮ್ಮನ್ನ ನಂಬಿ ಎಳ್ನೀರ್ ಕೊಟ್ಟಿದ್ರು, ಎಲ್ಲಿ ಓಡ ಹೋಗ್ಬಿಟ್ರೇನೋ ಅಂತ ಅನ್ಕೊಂಡ್ಬಿಟ್ಟಿದ್ದೇನ ಸರ್. ಸರ್ ಅದೇ ಖುಷಿಗೆ ಇನ್ನೆರಡು ಎಳ್ನೀರು ಕೊಡಿ, ಕುಡಿದು ಬಿಡ್ತೀವಿ. ಕೊಡಿ ಸರ್, ಅದು ಕೊಡಿ. ಇದು ಒಬ್ರು ಕುಡಿಯೋಣ, ಚೆನ್ನಾಗಿದೆ.
ಬ್ರೋ, ಬೇಕಾ ಎಳ್ನೀರು?
ಬರೀ ನೀರು ಕೊಡಿ ಸರ್, ಕೆಂದೆಳ್ನೀರು ಎರಡು ಎಳ್ನೀರು ಕೊಡಿ. ನಾನು ಹೇಳ್ದೆ ಯಾರು ಬಿಟ್ರು ತಾತ ಬಿಡಲ್ಲ, ಜೇಮ್ಸ್ ಬಾಂಡು ಇವ್ರು ಇದಾರಲ್ಲ ಸ್ನೇಹಿತರೆ, ಇವರು ಜೇಮ್ಸ್ ಬಾಂಡ್ ಇವ್ರು ಆಕ್ಚುಲಿ.
ಯಾವ
ಏನ್ ತಾತ ಹೇಳ್ ತಾತ, ನಿನ್ನ ಆಸೆ ಏನ್ ತಾತ ಹೇಳು?
ಸಾಯ್ಬೇಕು.
ಸಾಯ್ಬೇಕು ಅಂತ ದೇವ್ರ ಮುಂದೆ ಇದ್ರೆ ದೇವಸ್ಥಾನದಲ್ಲಿ ಸಾವು ಸಿಗಲ್ಲ, ಮೋಕ್ಷ ಸಿಗುತ್ತೆ.
ಅಯ್ಯೋ ನಮ್ಮ ಅಪ್ಪನ ಇನ್ಯಾತಿ ಕೇಳಿ ಬದುಕಿರೋದು.
ಕರೆಕ್ಟಾ ಸರ್? ನೀನ್ ಸಾಯ್ಬೇಕು ಸಾಯ್ಬೇಕು ಅಂತ ಎಲ್ರನ್ನೂ ಸಾಯಿಸ್ಬಿಡ್ತೀಯ ನೀನು, ಎಲ್ಲರೂ ಸತ್ತ ಮೇಲೆ ಹೋಗ್ತೀಯ ನೀನು. ತುಂಬಾ ಗಟ್ಟಿ ಇದೆ ನಿನ್ನ ಆಯಸ್ಸು, ನಾನೇ ಹೇಳ್ತೀನಿ ಕೇಳು. ಒಳ್ಳೆ ರವೀಂದ್ರನಾಥ ಟ್ಯಾಗೂರ್ ತರ ಗಡ್ಡ ಬೇರೆ ಬಿಟ್ಟಿದ್ಯಾ ನಿನ್. ಸೀರಿಯಸ್ಲಿ ನಿನ್ ಕಣ್ಣಲ್ಲಿ ಏನ್ ತೇಜಸ್ ಇದೆ ಗೊತ್ತಾ?
ಕರೆಕ್ಟಾಗಿ ನೋಡು, ನಿನ್ ಕಣ್ಣಲ್ಲಿ ಏನು ಹೊಳಪೇನಿದೆ ಗೊತ್ತಾ? ನಿಮ್ಮ ಏಜ್ ತನಕ, ಅವ್ರ ಏಜ್ ತನಕ ನಾವು ಬದುಕೋದು ಡೌಟು. ಏನ್ ಸರ್
ನನಗೆ
ಎಷ್ಟು ತಾಯ ವಯಸ್ಸೆಷ್ಟು?
ವಯಸ್ಸೆಷ್ಟು?
77 ವರ್ಷ.
ಜಸ್ಟ್ 77. ಈಗಲೂ ತಲೆ ಕೆಡಿಸ್ಕೊಂಡು ನೀನು ಹೋದ್ರೆ ರಜನಿಕಾಂತ್ ಪಕ್ಕದಲ್ಲಿ ಡೂಪ್ ಹಾಕ್ಬೋದು ನಿನಗೆ, ಗೊತ್ತಾ? ತಾತ ಏನೋ ಹೇಳಿದ್ರಲ್ಲ, ಇನ್ನೊಂದ್ಸಲ ಹೇಳಿ.
ನಮ್ಮ ಅಪ್ಪ ಇನ್ನೂ ಅದಾಳೆ.
ಶಾಕೆ ಶಾಕೆ.
ನಿಮ್ಮ ಅಪ್ಪ ಇನ್ನ ಇದಾರ?
ಹಾಂ, ನಮ್ಮ ತಂದೆಗೆ 108 ವರ್ಷ ಆಗಿರ್ಬೇಕು.
ಎಷ್ಟು ವಯಸ್ಸು ನಿಮ್ ತಂದೆಗೆ? 108.
ಹಾಂ, ನನಗೆ 77.
ನಿನಗೆ ಎಷ್ಟು ವಯಸ್ಸು? ತಂದೆ ಎಷ್ಟು ವಯಸ್ಸಿಗೆ ಮದುವೆ ಆಗಿದ್ದು?
ಅವರು ಸಣ್ಣ, ಆಗ ಸಣ್ಣ ಸಣ್ಣದಾಗೆ ಒಂದೇ, ನಾನು ಒಂದೇ, ಮೂರು.
ಎಷ್ಟು ಮದುವೆ ಆಗಿದ್ರು? ನೀವು? ಮಕ್ಕಳು ಏನ್ ಮಾಡ್ತೀರಲ್ಲ?
ಎಲ್ಲ ಹೆಣ್ಮಕ್ಳ ಮದುವೆ ಮಾಡ್ಬಿಟ್ಟಿನಿ.
ಎಲ್ಲ ಅಯ್ಯೋ, ಈಗ ಒಬ್ಬನೇ ಇದೆಯಾ?
ಹೆಂಡ್ತಿ ಇಲ್ಲ, ಹೆಂಡ್ತಿ ತಿರೋದು.
ತಾತ ಜೀವನನ ಸಂಪೂರ್ಣವಾಗಿ ಎಂಜಾಯ್ ಮಾಡಿ ಸಾಯ್ಬೇಕು ಸಾಯ್ಬೇಕು ಅಂತ ಹೇಳ್ತಾ ಕೂತ್ಕೊಂಡು ಜೀವ ಎಂಜಾಯ್ ಮಾಡ್ತೈತೆ, ಜೀವನದ ಮಜಾ ತಗೊಂತೈತೆ. ಚೆನ್ನಾಗಿರೋ ತಾತ, 100 ವರ್ಷ ಬದುಕು. ಸ್ನೇಹಿತರೆ, ಒಂದು ವ್ಲಾಗ್ ಮಾಡುವಾಗ ಎಷ್ಟು ಪರಿಶ್ರಮ ಇರುತ್ತೆ ಅಂತ ನೋಡಿ. ರೋಹನ್ ಬಂದ್ಬಿಟ್ಟು 360 ಡಿಗ್ರಿ ವ್ಯೂ ತಗೊಂತಿದ್ದಾನೆ, ತೋರ್ಸುಬ್ರು ನೋಡಿ 360 ಡಿಗ್ರಿ ವ್ಯೂ.
ಸ್ನೇಹಿತರೆ, ಇನ್ನೊಂದು ಯಾರದೇ ವ್ಲಾಗ್ಸ್ ಆಗಲಿ ಸಪೋರ್ಟ್ ಮಾಡಿ, ನಮ್ಮದೇ ಅವ್ರದ್ದೇ ಇವ್ರದೇ ಅಂತಲ್ಲ, ಪ್ರತಿಯೊಬ್ಬರು ವ್ಲಾಗರ್ದು ಸಪೋರ್ಟ್ ಮಾಡಿ.
ತುಂಬಾ ಶ್ರಮ ಇರುತ್ತೆ.
ಯಾಕಂದ್ರೆ ಅದು ಶ್ರಮ ತುಂಬ ಇರುತ್ತೆ. ಆ್ಯಂಡ್ ಯೂಟ್ಯೂಬರ್ಸ್ಗೆ ದುಡ್ಡಂತೂ ಸಿಗಲ್ಲ, ನಿಜ ಹೇಳ್ತೀನಿ. ಅವ್ರದ್ದು ಮಾನಿಟೈಸ್ ಆಗೋ ತನಕ ಒಂದು ಲೆವೆಲ್ ಇದೆ, ಆ ಲೆವೆಲ್ ಬರೋಕ್ಕೆ ಪರದಾಡ್ಬಿಡ್ತಾರೆ.
ನೋಡಿ ಸ್ನೇಹಿತರೆ, ಒಂದು ಅಂದ್ರೆ ಎರಡು ಆಳು, ಎರಡು ಆಳಿದೆ, ಇಷ್ಟು ದೊಡ್ಡ ಇದೆ, ಸರಿಯಾದ ತೋಪ್ ಆಕ್ಚುಲಿ.